ಅಲ್ಲಿಂದಲೂ ಹಂಗೆ ಲೋಡ್ ಮಾಡ್ಕೊ ಬಂದಿರೋದು ಅವರು.
ಸೇವೆನಾ ನೋಡಿ ಇಲ್ಲಿ ಗುಂಡಿ ನೋಡಿ, ಇಲ್ಲಿ ಯಾವ ತರ ಇದೆ ನೋಡಿ ರೋಡು ಅಂತ ಕಾಣ್ತೈತೆ ನೋಡಿ. ಏನೋ ಒಂಥರ ಖುಷಿ ನಮ್ಮ ಮೈಸೂರು ರೋಡಲ್ಲಿ ಹೋಗ್ಬೇಕಂದ್ರೆ. ಮಳೆ ಹುಯ್ಲಿ ನಿಧಾನ ಹುಯ್ಲಿ ಅಂದ್ರೆ ಇದೇನು ಹಿಂಗ್ ಊರ್ ಕೆಡುತ್ತಾ ಇದಾವಪ್ಪ ಅಂತ ಬೇಜಾರಾಗ್ಬಿಡುತ್ತೆ.
ಬೆಳ್ ಬೆಳಗ್ಗೆ ನಂಗೆ ಕಿರಿಕ್ ಆಗ್ಬಿಡ್ತು. ಏನಪ್ಪ ಅಂದರೆ ಇಲ್ಲಿ ಹೊಡಿ ಅಂತಾನೆ ಗಾಡಿ ನೋಡಿ ಹೆಂಗೆ ನಿಂತೈತೆ ಅಂತ. Welcome back to D K truckvlogs, ಮತ್ತೊಂದು ವ್ಲಾಗ್ಗೆ ಸ್ವಾಗತ. ಹೋದ ವಿಡಿಯೋದಲ್ಲಿ ಹೇಳ್ದಂಗೆ ಲೋಡ್ ಎಲ್ಲಿಗೆ ಮಾಡ್ತಾಯಿದ್ದೀವಪ್ಪ ಅಂತ ಅಂದರೆ ಕೇರಳಕ್ಕೆ ಮಾಡ್ತಾಯಿದ್ದೀವಿ. ಇವಾಗ ಟೈಮ್ ಬಂದು ನಾಲ್ಕೂವರೆ, ಪಾಯಿಂಟಿಗೆ ಹೋಗೋಣ ಅಂದ್ಬಿಟ್ಟು ಡೀಸೆಲ್ ಹಾಕ್ಸ್ಕೊಂಡು ಹೋಗ್ತಾಯಿದ್ದೀವಿ. ಇಲ್ಲ ಡೀಸೆಲ್ ಹಾಕ್ಸ್ಕೊಂಡು ಎಲ್ಲಿಗೆ ಹೋಗ್ತಾಯಿದ್ದೀವಪ್ಪ ಅಂತ ಅಂದರೆ ಮಾಗಡಿ ರೋಡು, ಇದು ತಾವರೆಕೆರೆ ಐತಲ್ಲ ಅಲ್ಲಿಗೆ ಹೋಗ್ಬೇಕು. ಪುರದಮ್ಮ ಪಳ್ಳಿ ಅಂತ ಐತೆ, ಅಲ್ಲಿಗೆ ಹೋಗೋಣ ಬನ್ನಿ. ಡೀಸೆಲೆಲ್ಲ ಹಾಕ್ಸ್ಕೊಂಡು ಫೈನಲಿಗೆ ಪಾಯಿಂಟಿಗೆ ಬಂದಿದ್ದೀವಿ. ಇಲ್ಲಿ ಜಿ ಕೆ ಗ್ರಾನೈಟಿಗೆ. ಆಮೇಲೆ ಗ್ರಾನೈಟ್ ಲೋಡಿಂಗು, ಇವು ಚಿಕ್ಕ ಚಿಕ್ಕ ಗ್ರಾನೈಟ್ ಲೋಡ್ ಆಗುತ್ತೆ ಇವಾಗ. ಇನ್ನೊಂದು ಏನಪ್ಪ ಸಮಸ್ಯೆ ಆಗಿದ್ದು ಅಂತ ಅಂದರೆ ನಮಗೆ ಅಲ್ಲಿ ಬರಬೇಕಾದ್ರೆ ಟರ್ನಿಂಗಲ್ಲಿ ಫುಲ್ಲು ಇದೈತೆ. ಏನಪ್ಪ ಅಂದರೆ ನೀರು ತುಂಬ್ಕೊಂಬಿಟ್ಟೈತೆ. ನೀರು ತುಂಬ್ಕೊಂಬಿಟ್ಟು ಏನಾಗೈತೆ, ಗುಂಡಿ ಗುಂಡಿ ಬಿದ್ದೋಗ್ಬಿಟ್ಟೈತೆ. ಎಲ್ಲ ಟಿಪ್ಪರ್ನವರು ಹೊಡೆದು ಹೊಡೆದು ಅಭ್ಯಾಸ ಆಗಿ ಇಲ್ಲಿಗೆ ಎಮ್ ಸೆಂಟ್ ತಗೊಂಬರ್ತಾರಲ್ಲ, ಅವ್ರ ಗಾಡಿಗಳು ಬಂದ್ಬಿಡ್ತವೆ ಸಿಕ್ಸ್ ವೀಲು. ನಮ್ಮ ಗಾಡಿ ಏನಾಗ್ಬಿಡ್ತು, ಬರಲೇ ಇಲ್ಲ, ಅಲ್ಲಿ ಕುತ್ಕೊಂಡೇ ಬಿಡ್ತು. ಕುತ್ಕೊಂಬಿಟ್ಟು ಏನಾಯಿತು, ಈ ಟೈರು ಸಿಕ್ಕಾಬಿಟ್ಟೆ ರೋಲ್ ಹೊಡಿತು. ಇದು ಅಯ್ಯೋ ನಾವು ಬರ್ತದ ಇಲ್ವೋ ಅನ್ಕಂಡೆ. ಆಮೇಲೆ ಕಟ್ಟೆ ಪೀಸ್ ಇಲ್ಲ, ಒಂದು ಕಟ್ಟೆ ಪೀಸು ಏನಾಗ್ಬಿಟ್ಟವೆ, ಒಂದು ಚಿಕ್ಕ ಕಟ್ಟೆ ಪೀಸ್ ಐತೆ, ಮಾಮೂಲಿ ಜಾಕಿ ಕೊಟ್ಕೊಂಡು ಎತ್ಕೊಂತೀವಲ್ಲ ಆ ಥರ ದೊಡ್ಡ ಕಟ್ಟೆ ಪೀಸ್ ಇಲ್ಲ. ಆಮೇಲೆ ಅವ್ನು ಫ್ಯಾಕ್ಟ್ರಿ ಹತ್ರನೇ ಇಸ್ಕೊಂಬಂದ್ಬಿಟ್ಟು ಇಲ್ಲಿ ಕಟ್ಟೆ ಪೀಸ್ ಕಟ್ಬಿಟ್ಟು ಇಲ್ಲಿ ಜಾಕ್ ಕೊಟ್ಟು ಆಮೇಲೆ ಟೈರ್ ಮೇಕೆದಳಂಗೆ ಮಾಡ್ಕೊಂಡು ರೋಲ್ ಹೊಡಿದಂಗೆ ಆಮೇಲೆ ಎತ್ಕೊಂಬಂದು ಹೊರಕ್ಕೆ ಹೊಸಿ ಒಂದು ಇದಾಗಲಿಲ್ಲ. ಬಟ್ಟೆ ಗಿಟ್ಟೆ ಎಲ್ಲ ನೋಡಿ ಇಲ್ಲಿ ಎಲ್ಲ ಗಲೀಜಾಗೋಯ್ತೆ, ಚಪ್ಪಲಿನೇ ಕಿತ್ತೋಗ್ಬಿಡ್ತು ಗುರು. ಬೆಳ್ ಬೆಳಗ್ಗೆನೇ ಆತೆಗೆ ಲೋಡಿಗೆ ಬಂದಾಗ ನಮ್ಮ ಗಾಡಿ ದೊಡ್ಡ ಗಾಡೀಲಿ ಇವೆಲ್ಲ ಕಾಮನ್, ಏನು ಮಾಡಂಗಿಲ್ಲ ಅಂದ್ಬಿಟ್ಟು ಎತ್ಕೊಂಬಂದು ಸದ್ಯಕ್ಕೆ. ಇನ್ನೊಂದು ಏನೇನ ಅಂದರೆ ಈ ಈಗ ಹೋಗ್ಬೇಕಾದ್ರೆ ಅಲ್ಲಿ ಒಂಚೂರು ಈಗ ಓನರ್ಗೆ ಏನಾರು ಬಂದರೆ ಹಣ ಅಲ್ಲಿ ಒಂಚೂರು ಏನಾರು ಕಲ್ಗಿಲ್ ಹಾಕ್ಸೋಣ ಮಣ್ಣು ಹಾಕ್ಸೋಣ ಅಂತ ಹೇಳ್ಬೇಕು. ಸುಮ್ಮನೆ ನಮ್ಮ ಗಾಡಿ ಬೇ ನಾವು ಅಲ್ದೇ ಬೇರೆಯವ್ರು ಬಂದರೂ ಸುಮ್ಮನೆ ತೊಂದರೆ ಆಗುತ್ತೆ. ಹಂಗಾಗಿ ಇದು ಮಾಡಿ ಅಂತೇಳಿ ಕಲ್ಲು ಹಾಕ್ಸ್ಬಿಟ್ಟು ಇದು ಮಾಡಬೇಕು. ಇಲ್ಲೇ ಇದನ್ನೆಲ್ಲ ಗ್ರಾನೈಟ್ ಇಲ್ಲೇ ರೆಡಿ ಆಗೋದು. ಚಿಕ್ಕ ಚಿಕ್ಕ ಗ್ರಾನೈಟು ಮನೆ ಮುಂದಕ್ಕೆ ಹಾಕ್ತೀವಲ್ಲ, ಕೇರಳದಲ್ಲಿ ಜಾಸ್ತಿ ಬಳಸ್ತಾರೆ ಇದನ್ನು. ಇವಾಗ ಸದ್ಯಕ್ಕೆ ಇಲ್ಲಿ ಪಾಯಿಂಟಲ್ಲಿ ಇದ್ದೀವಿ. ಇನ್ನೊಂದು ಗಾಡಿ ಐತೆ, ಚಿಕ್ಕ ಗಾಡಿ ಸಿಕ್ಸ್ ವೀಲು, ಅಲ್ಲಿ ಕಡೆ ನಿಂತೈತೆ ನೋಡಿ ಅಲ್ಲಿ. ಆ ಗಾಡಿ ಲೋಡ್ ಆಗಬೇಕು. ಆ ಗಾಡಿ ಲೋಡ್ ಆದಮೇಲೆ ನಮ್ಮ ಗಾಡಿ ಲೋಡ್ ಮಾಡ್ತಾರೆ. ಆರು ಗಂಟೆಗೆ ಎಲ್ಲ ಹುಡುಗರು ಎದ್ದೇಳ್ತಾರೆ ಅಂತ ಹೇಳೋರೆ. ಇಲ್ಲೇ ನಿಲ್ಲಿಸ್ಕೊಳ್ಳೋಣ.
ನಾವು ಏನು ಅನ್ಕೊಬಿಡು, ಆಮೇಲೆ ಕ್ರೇನ್ ಗೀನ್ ಕರ್ಸ್ಬೇಕೇನಪ್ಪ, ನನಗೆ ಟೆನ್ಷನ್ ಆಗ್ಬಿಡುತ್ತೆ. ಯಾಕೆಂದ್ರೆ ಯಾವ ಬರೀ ಅಡಿ ಕಲ್ಲು ಹಾಕಿ ಮತ್ತು ಜಲ್ಲಿ ಕಲ್ಲು ಹಾಕಿ ಎಲ್ಲ ಇದು ಮಾಡ್ತಾಯಿದ್ವಿ, ಬರ್ತಾಯಿಲ್ಲ. ಆಮೇಲೆ ಏನು ಭಯ ಅಂತ ಅಂದರೆ ಇನ್ನೊಂದು ಭಯ, ಜಲ್ಲಿ ಕಲ್ಲು ಹಾಕಿ ಇದು ಮಾಡೋಕ್ಕೆ ಟೈರು ಬಟನ್ ಕಿತ್ತೋಗ್ಬಿಡ್ತವೆ. ಹೊಸ ಬಟನ್ ಇದೆ, ಹೊಸ ಬಟನು ಬಟನ್ ಕಿತ್ತೋಗ್ಬಿಟ್ರೆ ಭಾರಿ ಎಫೆಕ್ಟ್ ಆಗ್ಬಿಡುತ್ತೆ. ಸುಮ್ಮನೆ ಏನಕ್ಕೆ ಸರ್ಕಸ್ ಮಾಡಬೇಕು ಅಂದ್ಬಿಟ್ಟು ಸೀದಾ ಇಲ್ಲಿಗೆ ಜಾಗ ಕೊಟ್ಬಿಟ್ಟು ಎತ್ಕೊಂಡು ಎತ್ಕೊಂಡಿದ್ದ ತಕ್ಷಣ ಇಲ್ಲಿ ನೋಡಿ, ಇಲ್ಲಿಗೆ ಜಾಗ ಕೊಟ್ಟಿದ್ದು, ಇಲ್ಲಿಗೆ ಜಾಗ ಕೊಟ್ಟು ಕಟ್ಟ ಪೀಸಿನಾರು ಕೊಟ್ಬಿಟ್ಟು ಇಲ್ಲಿ ಜಾಗ ಹಾಕಿ ಹಿಂಗೆ ಎತ್ಕೊಂಡಿದ್ದು. ಎಲ್ರಿಗೂ ಗಾಡಿ ಈ ಥರ ಊತಾಕೊಂಡಾಗ ಆ ಥರ ಐಡಿಯಾ ಮಾಡಿ ಆರಾಮಾಗಿ ಗಾಡಿ ಬರುತ್ತೆ, ತಲೆ ಕೆಡಿಸ್ಕೊಳಂಗಿಲ್ಲ ಯಾವುದಕ್ಕೂ. ಎಷ್ಟೊತ್ತಿಗೆ ಲೋಡ್ ಮಾಡ್ತಾರೆ ಅಂತ ಕನ್ಫರ್ಮಾಗಿ ಗೊತ್ತಿಲ್ಲ. ನನ್ನ ಪ್ರಕಾರ ಒಂದು ಹನ್ನೆರಡು ಒಂದು ಗಂಟೆ ಆಗುತ್ತೆ ಅಂತ ನಾನು ಅಂದ್ಕೊಂಡಿದ್ದೀನಿ. ಆ ಗಾಡಿ ಲೋಡ್ ಆಗೋದಕ್ಕೆ ಎಷ್ಟೊತ್ತಾಗುತ್ತೆ ಅಂತ ಗೊತ್ತಿಲ್ಲ. ಅದೇ ಸಿಕ್ಸ್ ವೀಲು ಕಮ್ಮಿ, ಅದೇನೋ ಅವೆಲ್ಲ ಹತ್ತು ಟನ್ ಪಾಸ್, ಹನ್ನೆರಡು ಟನ್ ಪಾಸಿಂಗ್ ಗಾಡಿಗಳು ಹನ್ನೆರಡು ಟನ್ ತುಂಬೋದಲ್ವ, ಅದು ಕೇರಳ ಗಾಡಿನೇ. ಅದು ಹನ್ನೆರಡು ಟನ್ ತುಂಬಿದರೆ ನಮ್ಮ ಗಾಡಿ ಇನ್ನೊಂದು ಏನೇನೊಂದು ಇಪ್ಪತ್ತೈದು ಟನ್ ಹಾಕ್ಬೇಕಾಗ್ತದೆ ಏನೋ, ಇಪ್ಪತ್ತೈದು ಮೂವತ್ತು ಟನ್ನು. ನಿನ್ನೆ ಒಂದು ಐದು ಟನ್ ತುಂಬ್ಕೊ ಬಂದಿದ್ದೀನಿ, ಇನ್ನೊಂದು ಮೂವತ್ತು ಟನ್ ಹಾಕಿದ್ರೆ ಪಾಸಿಂಗ್ ಲೋಡ್ ಆಗುತ್ತೆ ನಮ್ಮದು ಮೂವತ್ತೈದು ಟನ್ನು. ಆರಾಮಾಗಿ ನಿಲ್ಲಿಸ್ಕೊಂಡಿದ್ದೀವಿ ಈಗ, ಏನು ತೊಂದರೆ ಇಲ್ಲ. ಆ ಕಡೆ ಗಾಡಿ ಪಾಸ್ ಆಗಂಗೂ ಗಾಡಿ ನಿಲ್ಸಿದ್ದೀನಿ. ಇವಾಗ ಮಲ್ಕೊಬಿಡೋಣ, ಗಾಡಿ ಲೋಡ್ ಆಗಂಟ. ಒಂದು ಮೂ ನಾನು ಹನ್ನೆರಡು ಗಂಟೆಗೆ ಎದ್ದು ಬರೋಣ ಅಂತ ಮಲ್ಕೊಂಡು ಮೂರು ಗಂಟೆ ಆಗ್ಬಿಡ್ತು, ಹಂಗಾಗಿ ಲೇಟ್ ಆಗ್ಬಿಡ್ತು ಬರೋದು ಇಲ್ಲಿಗೆ. ಇಷ್ಟೊತ್ತಿನಲ್ಲಿ ಬಂದಿದ್ದು ಒಳ್ಳೆ ಕೆಲಸ. ಯಾಕಪ್ಪ ಅಂತ ಅಂದರೆ ಆ ಗಾಡಿಯಲ್ಲಿ ಕುತ್ಕೊಂಡಿದ್ದು ನೋಡಿ ಭಾರಿ ಟೆನ್ಷನ್ ಆಗ್ಬಿಟ್ಟಿತ್ತು. ರೋಲ್ ಹೊಡಿತಿದ್ದು ನೋಡಿ, ಕುತ್ಕೊಂಡಿಲ್ಲ, ರೋಲ್ ಹೊಡಿತಿತ್ತು ಗಾಡಿ ಫುಲ್ಲು. ರೋಲ್ ಹೊಡೆದಾಗ ಏನಾಯಿತು, ಟೆನ್ಷನ್ ಆಗ್ಬಿಡುತ್ತೆ. ರಾತ್ರಿ ಹೊತ್ತು ಬಂದಾಗ ಯಾರೂ ಇರಲ್ಲ ಹೆಲ್ಪ್ ಮಾಡೋಕ್ಕೆ ಅಂದ್ಬಿಟ್ಟು, ಯಾರು ಇಲ್ಲವ್ರು ನಾವೇ ಮಾಡ್ಕೊಬೇಕು. ಬಟ್ ಏನಪ್ಪ ಅಂದರೆ ಎಮರ್ಜೆನ್ಸಿಗೆ ಕಟ್ಟೆ ಪೀಸ್ ಇರಲ್ಲ, ಒಂದೊಂದು ಟೈಮ್ ಇದಾರಲ್ಲ, ಸಣ್ಣ ಕಟ್ಟೆ ಪೀಸ್ ಇದ್ದರೆ ಕೊಡೋಕ್ಕಾಗಲ್ವಲ್ಲ, ಹಂಗಾಗಿ ಸರಿ ಹೋದಾಗ ಎರಡು ಕಟ್ಟೆ ಪೀಸ್ ತಂದು ಇಟ್ಕೊಬೇಕು. ಅದಕ್ಕೆ ಈಗ ಆರಾಮಾಗಿ ರೆಸ್ಟ್ ಮಾಡೋಣ. ತಮ್ಮ ಎಷ್ಟೊತ್ತಿಗೆ ಅಲ್ಲಿ ಆ ಕಡೆ ಹೋಗೋಣ ಫ್ಯಾಕ್ಟ್ರಿ ಹತ್ರಕ್ಕೆ ಕೇಳ್ಕೊಂಬರೋಕ್ಕೆ. ಹುಡುಗರನ್ನ ಎದ್ದವ್ರು ಇಲ್ಲೋ ನೋಡ್ಕೊಬತ್ತೀನಿ ಅಣ್ಣ, ಮಲ್ಕೊಂಡಿರು ಅಂತ ಹೇಳ್ಬಿಟ್ಟು ಹೋದ. ಈಗ ಅವ್ನು ಬಂದಮೇಲೆ ಈಗ ಅವ್ನು ಬರೋ ಬರೋತ್ತಿಗೆ ರೆಸ್ಟ್ ಮಾಡ್ಕೊಂಡು ಆರಾಮಾಗಿ ಮಲ್ಕೊಳ್ಳೋಣ. ಈ ಗಾಡಿ ಲೋಡಲ್ಲೇ ಬನ್ನಿ ಗುರು. ಲೋಡಿಂಗ್ ಸ್ಟಾರ್ಟ್ ಮಾಡಿದ್ದಾರೆ, ಆಲ್ರೆಡಿ ಲೋಡ್ ಮಾಡ್ತವ್ರೆ ಸುಮಾರಾಗಿ. ಎಷ್ಟು ಲೋಡ್ ಆಗುತ್ತೆ ಏನು ಅಂತ ನನ್ಗೆ ಗೊತ್ತಿಲ್ಲ ಎಷ್ಟೊತ್ತಿಗೆ ಅಂತ ಮಾಡ್ತವ್ರೆ ಪಟ ಪಟ್ನೆ. ಇವತ್ತು ಅಮಾವಾಸ್ಯೆ ಇರೋ ಕಾರಣಕ್ಕೆ ಲೋಡ್ ಮಾಡಲ್ಲ ಬೈ ಅಂತ ಅಂದರು. ಸರಿ ಪರವಾಗಿಲ್ಲ, ಒಂಚೂರು ಜಲ್ದಿ ಜಲ್ದಿ ಮಾಡಿ ಅಂತ ಅಂದೆ. ಸರಿ ಮಾಡ್ತೀನಿ ಅಂತ ಅಂದ್ಬಿಟ್ಟು ಮಾಡ್ತವ್ರೆ. ಲೋಡ್ ನೋಡಿ ಅವರೇ ಹುಡುಗರು. ಬೇಗ ಬೇಗ ಲೋಡ್ ಮಾಡಿಸ್ಕೊಂಡು ಇವತ್ತೇ ಆದರೆ ಇವತ್ತೇ ಹೋಗೋಣ, ಇಲ್ಲಾಂದರೆ ನಾಳೆ ಹೋಗ್ಬೇಕಾಗುತ್ತೆ ಕೇರಳ.
ನೋಡೋಣ ಬನ್ನಿ.
ಗುರು ಫೈನಲ್ ಆಗಿ ಹೊಟ್ಟೆ ಹಸಿತಿತ್ತು ಅಂದ್ಬಿಟ್ಟು ಊಟ ಮಾಡಿರಲಿಲ್ಲ. ಊಟ ತರೋಣ ಅಂದ್ಬಿಟ್ಟು ಎಲ್ಲಿಗೆ ಬಂದಿದ್ವಪ್ಪ ಅಂದರೆ ತಾವರೆಕೆರೆ ಹತ್ರಕ್ಕೆ ಬಂದಿದ್ದು. ಸುಮಾರು ಒಂದು ನಾಲ್ಕು ಕಿಲೋಮೀಟ್ರ್ ಬಂದು ಪಾಲ್ಟಿ ಬಂದ್ಬಿಟ್ಟು ಬೈಕ್ ಕೊಟ್ಟರು. ಟಿಫನ್ ಮಾಡಿದ್ರಪ್ಪ ಅಂತ, ಇಲ್ಲ ಅಣ್ಣ ಟಿಫನ್ ಮಾಡಿಲ್ಲ ಅನ್ನೋದಕ್ಕೆ ಹೋಗಿ ಊಟ ಮಾಡಿರಿ ಅಂತ ಹೇಳ್ಬಿಟ್ಟು ಬೈಕ್ ಕೊಟ್ಟರು. ಬೈಕ್ ತಗೊಂಬಂದು ಇವಾಗ ಊಟ ತಗೊಂಡು ಹೋಗ್ತಾಯಿದ್ದೀವಿ. ಆಲ್ರೆಡಿ ಗಾಡಿ ಲೋಡ್ ಆಗ್ತೈತೆ. ಗಾಡಿ ಲೋಡ್ ಮಾಡವ್ರೆ, ಬಿಲ್ ಇನ್ನೂ ಎಷ್ಟೊತ್ತಿಗೆ ಕೊಡ್ತಾರೆ ಅಂತ ಗೊತ್ತಿಲ್ಲ. ಬನ್ನಿ ಹೋಗೋಣ ಅಲ್ಲಿ.
ಗುರು ಗಾಡಿ ಲೋಡ್ ಆಗಿದೆ. ಮೂರು ಕಲ್ಲು ಹೈಟ್ ಬಂದ್ಬಿಟ್ಟಿದ್ದೇವೆ. ಮೂರು ಕಲ್ಲು ಹೈಟ್ ಬಂದೈತೆ. ಟಾರ್ಪಲ್ ಹಾಕ್ಲೇಬೇಕು, ಜರುಗ್ಸೋಕ್ಕಾಗಲ್ಲ.
ಇಲ್ಲಾಂದ್ರೆ ಜರುಗಿಸ್ಬಿಡ.
ಅಲ್ಲಿಂದಲೂ ಹಂಗೆ ಲೋಡ್ ಮಾಡ್ಕೊಂಬಂದಿರೋದು ಅವರು. ಫೈನಲಾಗಿ ಫುಲ್ ಗಾಡಿ ಲೋಡಾಗಿ ನಿಲ್ಸಿದ್ದೀವಿ. ಇನ್ನೂ ಬಿಲ್ ಕೊಟ್ಟಿಲ್ಲ, ಬಿಲ್ ಎಷ್ಟೊತ್ತಿಗೆ ಕೊಡ್ತಾರೆ ನೋಡೋಣ. ಈಗ ಸದ್ಯಕ್ಕೆ ಟಾರ್ಪೆಲ್ಲ ದೂರ ದೂರಕ್ಕೆ ಹಗ್ಗ ಹಾಕ್ಬಿಡೋಣ ಅಂತ ಹಗ್ಗ ಹಾಕ್ತಾಯಿದ್ದೀವಿ. ಯಾಕೆಂದರೆ ಹಿಂದಗಡೆ ಸೇಫ್ಟಿ ಮುಖ್ಯ. ಗಾಡಿ ಹೋಗ್ಬೇಕಾದ್ರೆ ಒಂಚೂರು ನಾವು ಏನಾದ್ರು ಬ್ರೇಕ್ ಅಪ್ಲೈ ಮಾಡಿಬಿಟ್ರೆ ಅವಾಗ ಸಡನ್ನಾಗಿ ಹಿಂದಕ್ಕೆ ಬಂದುಬಿಟ್ರೆ ಭಾರಿ ರಿಸ್ಕ್ ಆಗಿಬಿಡುತ್ತೆ. ಅದೇ ಅದಕ್ಕೋಸ್ಕರ ಮಳೆ ಬಂದಿರೋದಕ್ಕೂ ವೆದರ್ ಮಾತ್ರ ಅಲ್ಟೆ ಕಾಣ್ತೈತೆ ಗುರು. ಆಹಾ ಆಹಾ ಅಂತ ಉಪೇಂದ್ರ ಡೈಲಾಗ್ ಹೊಡಿತಾನೆ, ನಂಗೆ ಹೊಡಿಬೇಕು. ಇವಾಗ ಸದ್ಯಕ್ಕೆ ಟಾರ್ಪಲ್ ಹಾಕ್ಬಿಡೋಣ. ಬ್ಲ್ಯಾಕ್ ಕಲರ್ ಟಾರ್ಪಲ್ ಮಾಮೂಲಿ ರೆಗ್ಯುಲರ್ ಅದೇ ಹಾಕೋದು. ಟಾರ್ಪಲ್ ಹಾಕ್ಬಿಟ್ಟು ದೂರ ದೂರಕ್ಕೆ ಹಗ್ಗ ಹೊಡೆದ್ಬಿಟ್ಟು ನೀಟಾಗಿ ಈಗ ರೆಡಿ ಮಾಡಿ ನಿಲ್ಸ್ಕೊಂಬಿಟ್ರೆ ನಾವೀಗ ಈ ಕ್ಲೈಮೇಟಲ್ಲಿ ಒಳ್ಳೆ ನಮ್ಮ ಗಾಡಿ ಮಾತ್ರ ಅಲ್ಟೆ ಕಾಣ್ತೈತೆ. ಈಗ ಅದು ರೆಡಿ ಮಾಡ್ಕೊಳ್ಳೋಣ ಬನ್ನಿ.
ಇವರು ಹಗ್ಗ ಟಾರ್ಪಲ್ ಎಲ್ಲ ಹೊಡೆದಾಯ್ತು. ದೂರ ದೂರಕ್ಕೆ ಹಗ್ಗ ಹೊಡೆದಿದ್ದೀವಿ. ಹಿಂದಗಡೆಗೆ ಒಂದು ನಾಲ್ಕು ಕತ್ರಿ ಹೊಡೆದು. ಇಲ್ಲ ಬಿಲ್ಲು ಇನ್ನೂ ಕೊಟ್ಟಿಲ್ಲ, ಎಷ್ಟೊತ್ತಿಗೆ ಕೊಡ್ತಾರೆ ಅಂತ ಕನ್ಫರ್ಮ್ ಆಗಿಲ್ಲ ಇನ್ನೂ. ಫೋನ್ ಮಾಡ್ತೀನಿ ಅಂತ ಹೇಳೋರೆ. ಫೋನ್ ಮಾಡಿದ್ಮೇಲೆ ಬಿಡ್ಬೇಕು ನಾವು ಇಲ್ಲಿಂದ ಜಾಗ ಬಿಲ್ಲಿಸ್ಕೊಂಡು. ಬಿಲ್ಲಿಸ್ಕೊಳ್ದೇ ಎಲ್ಲೂ ಹೊರಗಡೆ ಹೋಗಂಗಿಲ್ಲ ನಾವು. ಹಂಗಾಗಿ ಇಲ್ಲೇ ಫ್ಯಾಕ್ಟ್ರಿ ಹತ್ರ ಹಾಕಿದ್ದೀನಿ. ಇಲ್ಲಿಂದ ಟೀ ಕುಡಿಯೋಕೆ ಹೋಗ್ಬೇಕಂದ್ರೆ ಹೆಚ್ಚು ಕಡಿಮೆ ಒಂದು ಅರ್ಧ ಕಿಲೋಮೀಟ್ರ್ ಹೋಗ್ಬೇಕಲ್ಲ ಯಶ ಟೀ ಕುಡಿಯೋಕ್ಕೆ? ಹಾಂ, ಅರ್ಧ ಕಿಲೋಮೀಟ್ರ್ ಹೋಗ್ಬೇಕು. ಏನು ಮಾಡೋಂಗಿಲ್ಲ, ಮಳೆ ಬಂದಿರೋ ವೆದರ್ಗೆ ಹೋಗೋಣ, ಲೋಟ ಟೀ ಕುಡ್ಕೊಂಡು ಆರಾಮಾಗಿ ಬರೋಣ ಬನ್ನಿ.
ಗಾಡಿ ಲೋಡ್ ಆಗೈತೆ, ಬಿಲ್ ಇನ್ನೂ ಕೊಟ್ಟಿಲ್ಲ. ಇಲ್ಲೇ ಇರೋದು ಗಾಡಿ, ಇನ್ನು ಕೆಳಗಡೆ ಹೋಗ್ಬೇಕು. ಇಲ್ಲಿ ಇನ್ನೊಂದು ಪ್ರಾಬ್ಲಮ್ ಏನಾಗಿರೋದು ಅಂದರೆ ಹಬ್ಬ ಇರೋ ಕಾರಣಕ್ಕೆ ಇಲ್ಲಿ ಹೋಟ್ಲುಗಳೆಲ್ಲ ರಜಾ ಆಗ್ಬಿಟ್ಟೈತೆ. ಇಲ್ಲಿಂದ ತಾವರೆಕೆರೆಗೆ ಹೋಗ್ಬೇಕು ನಾವು. ನಾಲ್ಕು ಕಿಲೋಮೀಟ್ರ್ ಆಗುತ್ತೆ, ನಾಲ್ಕು ನಾಲ್ಕೂವರೆ ಕಿಲೋಮೀಟ್ರು. ಇಲ್ಲಿಂದ ಅಡುಗೆ ಮಾಡ್ಕೊಳ್ಳೋಕ್ಕೂ ಏನು ಗಾಡೀಲಿ ಐಟಮ್ಗಳಿಲ್ಲ, ಖಾಲಿ ಆಗ್ಬಿಟ್ಟೈತೆ. ಭಾರಿ ಟೆನ್ಷನ್ ಆಗ್ತೈತೆ ಇವಾಗ. ಇವಾಗ ಇಲ್ಲಿಂದ ನಾನ್ ಸ್ಟಾಪ್ ಏನಪ್ಪ ಅಂತಂದ್ರೆ ನಡ್ಕೊಂಡು ಹೋಗ್ಬೇಕು. ನಾನು ಎರಡು ಕಿಲೋಮೀಟ್ರ್ ನಡ್ಕೊ ಹೋದ್ರೆ ಇಲ್ಲಿಂದ ಒಂದು ಊರು ಸಿಗುತ್ತೆ. ಇಲ್ಲಿ ಪುರ್ಗ ಪಳ್ಳಿ ಅಂತಲೇನೋ ಒಂದು ಊರು ಸಿಗುತ್ತೆ ಎರಡು ಕಿಲೋಮೀಟ್ರ್ ಹೋದ್ರೆ. ಆ ಎರಡು ಕಿಲೋಮೀಟ್ರ್ ಹತ್ರ ಸಿಕ್ಕಿದ್ರೆ ಅದೃಷ್ಟ ತರಕಾರಿ, ಇಲ್ಲ ಅಂತಂದ್ರೆ ಸಿಗಲ್ಲ ತರಕಾರಿ. ನೋಡೋಣ, ಅಲ್ಲಿಗೆ ಹೋಗಿ ಒಂದ್ಸಲಿ ಟ್ರೈ ಮಾಡೋಣ ಅಂತ ಹೋಗ್ತಾ ಇದ್ದೀನಿ ನಡ್ಕೊಂಡು. ಏನೋ ನನ್ನ ಹಣೆ ಬರನೇ ಸರಿ ಇಲ್ವಾ, ಅನ್ನೋದ್ ಋಣನೇ ಸಿಗಲ್ವಾ ಅನ್ಸ್ಬಿಡುತ್ತೆ ಒಂದೊಂದು ಟೈಮ್. ನನಗೆ ನೋಡ್ರೆ ನನಗೆ ಬೇಜಾರಾಗ್ಬಿಡುತ್ತೆ. ನಮ್ ಬಂದಿತ್ತೆ ಎಲ್ಲ ಸುಮಾರು ಟೈಮು ಒಂದೊಂದು ಊಟ ಅಡ್ಜಸ್ಟ್ ಆಗಲ್ಲ ಹೋಟ್ಲಿದ್ರೆ. ಈಗ ಊಟ ಮಾಡೋಣ ಅಂದ್ರೆ ಹೋಟ್ಲಿಲ್ಲ. ಮಧ್ಯಾಹ್ನ
ಬೈಕ್ ಕೊಟ್ಟರು ಓನರು, ಗಾಡಿ ಓನರು. ಅವಾಗ ಏನಾಯ್ತು, ಇಲ್ಲೇ ಹೋಟ್ಲಲ್ಲಿ ಸಿಕ್ತು, ಇನ್ನೊಂದು ಮೂರು ಕಿಲೋಮೀಟ್ರ್ ಹೋದ್ರೆ ಹೋಟ್ಲು ಸಿಕ್ಕೈತೆ ಅಂದ್ಬಿಟ್ಟು ನನ್ನ ತಮ್ಮ ಊಟ ತಗೊಬಂದು ಕೊಟ್ಟ. ಮತ್ತಿನ್ ಸಂಜೆ ಊಟ ಮಾಡೋಣ ಅಂದರೆ ಹೋಟ್ಲಿಲ್ಲ. ಎಲ್ಲ ಭಾರಿ ತಲೆನೋವು ಆಗ್ಬಿಟ್ಟೈತೆ, ಏನು ಎತ್ತ ಗೊತ್ತಾಗ್ತದೆ, ತಲೆ ಕೆಟ್ಟೋಗ್ತೈತೆ. ಒಂದು ಟೀ ಕುಡಿಯೋಕೆ ಹೋಗ್ಬೇಕು ಅಂದ್ರೆ ಎರಡು ಕಿಲೋಮೀಟ್ರ್ ಹೋಗ್ಬೇಕು. ಏನಕ್ಕಪ್ಪ ಅಂದ್ರೆ ಇಲ್ಲಿ ಎಲ್ಲ ಹೋಟ್ಲೆಲ್ಲ ರಜಾ, ಅಂಗಡಿಗಳೆಲ್ಲ ರಜಾ, ಹಬ್ಬ ಇರೋ ಕಾರಣಕ್ಕೆ. ರೋಗಿ ಬಯಸಿದ್ದು ಹಾಲು ಅನ್ನ ಏನು ಹೇಳ್ತಾನಲ್ಲ, ತಾನೊಂದು ಬಗೆದರೆ ದೈವ ಒಂದು ಬಗೆದಂತೆ ಅಂತ. ಹಂಗೆ ನಾನೇನೋ ಆಸೆ ಇಟ್ಕೊಂಡ್ ಬರ್ತೀನಿ, ದೇವರ ಒಂದು ಇದು ಇಟ್ಟಿರ್ತಾನೆ. ಈಗ ಇಲ್ಲಿಂದ ಎರಡು ಕಿಲೋಮೀಟ್ರ್ ಹೋಗೋಣ, ಅಂಗಡಿಲಿ ಏನಾದ್ರು ಸಿಕ್ಕಿರೆ ಎತ್ಕೊಂಡ್ ಬರೋಣ ಬನ್ನಿ.
ಫೈನಲಿ ಗುರು ಊರೊಳಗಡೆ ಹೋಗಿ ನಡ್ಕೊಂಡೋಗಿ ಮ್ಯಾಗಿ ಪ್ಯಾಕೆಟ್ ತಗೊಂಡು ಮತ್ತೆ ಮೊಟ್ಟೆ ತಗೊಂಡ್ಬಂದು ಸ್ಪೆಷಲಾಗಿ ಮಾಡಿದೀವಿ ನೋಡಿ. ಮ್ಯಾಗಿಗೆ ಮೊಟ್ಟೆ ಹೊಡೆದು ಹಾಕೊಂಡು ಅದನ್ನೇ ಮಾಡ್ಕೊಂಡು, ಯಾಕಪ್ಪ ಅಂದರೆ ಅರ್ಜೆಂಟಿಗೆ ಈಗ ತರಕಾರಿನೂ ಸಿಗಲಿಲ್ಲ. ಬಟ್ ಏನಪ್ಪ ಅಂದರೆ ಹಿಂದೆ ಹುಡ್ಲು ಕೊಟ್ಟರು, ಒಂದು ಎರಡು ಈರುಳ್ಳಿ, ಎರಡು ನಾಲ್ಕು ಟೊಮೊಟೊ ಎಲ್ಲ ಕೊಟ್ಟಿದ್ರು. ಅದನ್ನೇ ಮೇಂಟೈನ್ ಮಾಡ್ಕೊಂಡು ಮ್ಯಾಗಿ ಮಾಡಿದ್ದೀವಿ. ಹೇಗಿದೆ ನೋಡಿ.
ನಿನ್ನೆ ಬಿಲ್ ಕೊಡಲಿಲ್ಲ, ಗಾಡಿ ಏನು ಪಾಲ್ಟಿ ಏನೋ ಅಮೌಂಟ್ ಹಾಕಿಲ್ಲ ಅಂದ್ಬಿಟ್ಟು ರಜೆ ಇರೋ ಕಾರಣಕ್ಕೆ ಬಿಲ್ ಕೊಟ್ಟಿಲ್ಲ. ಹಂಗಾಗಿ ನಿನ್ನೆ ಆಲ್ಟ್ ಆಗಿದ್ದು ಗಾಡಿ ಇಲ್ಲೇ ಆಲ್ಟ್ ಮಾಡ್ಕೊಂಡಿದ್ದೀವಿ. ನನಗೆ ಗೊತ್ತಾಗ್ತದೆ ರಾತ್ರಿ ಪಕ್ಕ ಇವ್ರು ಆಲ್ಟ್ ಮಾಡ್ತಾರೆ ಅನ್ಕಂಡೆ, ಹಂಗೆ ಆಲ್ಟ್ ಮಾಡಿಬಿಟ್ರು. ಇವಾಗ ಸದ್ಯಕ್ಕೆ ಟಿಫನ್ ಮಾಡಬೇಕು. ಟಿಫನ್ ಮಾಡೋಕ್ಕೆ ಪುಳಿಯೋಗರೆ ಪ್ಯಾಕೆಟ್ ತರಕ್ಕೆ ಹೋಗ್ಬೇಕು. ಮಾತ್ರ ಒಳ್ಳೆ ನಿದ್ದೆ ಬಂದ್ಬಿಟ್ಟು ಮಾತ್ರ ಊಟ ಮಾಡಿ ಮಲ್ಕೊಂಡು ಮಳೆ ಬಂದಿರೋದು ಗೊತ್ತು. ನಮ್ಮ ಕಡೆ ಇದ್ದಾಗ ಅದೇನೋ ಒಂಥರ ಖುಷಿ ಗುರು, ಸಿಕ್ಕಾಪಟ್ಟೆ ನಿದ್ದೆ ಬರೋದು ಮಾತ್ರ. ಆರಾಮಾಗಿ ಮನೆಗಿದ್ದು ಬೆಳಿಗ್ಗೆ ಎದ್ರು ಅಲ್ಲಿ ಹಾಕಿದ್ದು ಗಾಡಿನ, ಸಿ ಸಿ ಕ್ಯಾಮ್ರಾ ಇತ್ತು ಅಂದ್ಬಿಟ್ಟು ಅಲ್ಲಿಗೆ ಹಾಕಿದ್ದೆ. ಆಮೇಲೆ ಹುಡುಗರು ಬೆಳಿಗ್ಗೆ ಹಣ ಕೆಲಸ ಮಾಡಬೇಕು, ಗಾಡಿ ಇಲ್ಲಿ ಹಾಕೊಳ್ಳಿ ಅನ್ನೋ ಹೊತ್ತಿಗೆ ಗಾಡಿ ಇಲ್ಲಿ ಹಾಕಿದ್ದೀನಿ. ಈ ಮಣ್ಣು ನೋಡಿದ್ರೆ ಒಂದೊಂದ್ಸಲ ಒಂದೊಂದು ಟೈಮ್ ಭಯ ಆಗ್ಬಿಡುತ್ತೆ, ಗಾಡಿ ಹಿಂಗೆ ಅಂದು ಇದು ಮಾಡ್ತದೆ. ಲೋಡ್ ಗಾಡಿ ಬಂದ್ಬಿಡುತ್ತೆ, ಖಾಲಿ ಗಾಡಿ ಅಂತ ಜಾಗದಲ್ಲಿ ನಿಲ್ಲಿಸ್ಬಿಟ್ರೆ ಬರೋದೇ ಇಲ್ಲ ಹೊರಗಡೆಗೆ. ಹೋಗಿ ಪುಳಿಯೋಗರೆ ಪ್ಯಾಕೆಟ್ ಇಲ್ಲಿಂದ ನೋಡೋಣ, ಇಲ್ಲಿ ಓಪನ್ ಇಲ್ಲ ಅಂದರೆ ಮತ್ತೆ ಊರೊಳಗೆ ಹೋಗ್ಬೇಕಾಗ್ತದೆ, ಅಲ್ಲಿ ಪುರ್ದಮುಪ್ಪಳ್ಳಿಗೆ ಬನ್ನಿ.
ಬೆಳಿಗ್ಗೆ ಎದ್ದು ಅವರು ಟಿಫನ್ ಮಾಡೋಣ ಅಂದ್ಬಿಟ್ಟು ನನ್ನ ತಮ್ಮ ಚಿತ್ರಾನ್ನ ಮಾಡಿದ್ದ. ಚಿತ್ರಾನ್ನ ತಿನ್ನೋಣ ಅಂದ್ಬಿಟ್ಟು ಎಲ್ಲಿ ತಗೋ ಇದು ಈರುಳ್ಳಿ ಎಲ್ಲ ಖಾಲಿಯಾಗಿದ್ದವು, ಮತ್ತೆ ಹೋಗಿ ಇದರಲ್ಲಿ ಅಂಗಡೀಲಿ ತಗೊಬಂದ್ಬಿಟ್ಟು ರೈಸ್ ಎಲ್ಲ ಮಾಡಿ ಚಿತ್ರಾನ್ನ ಮಾಡ್ಕೊಂಡು ತಿಂದು.
ಫೈನಲಿ ಬಿಲ್ ಕೊಟ್ರು. ಟೈಮ್ ಬಂದ್ಬಿಟ್ಟು ಇವಾಗ ನಾಲ್ಕು ಗಂಟೆ ಆಗಿದೆ. ಬಿಡದಿಗೆ ಹೋಗ್ಬಿಟ್ಟು ಹೋಗೋಣ, ಮೈಸೂರು ರೋಡಲ್ಲಿ ಹೋಗೋಣ ಅಂದ್ಬಿಟ್ಟು ಹೋಗ್ತಾ ಇದೀವಿ. ಏನಪ್ಪ ತೊಂದರೆ ಆಗಿರೋದಂದ್ರೆ ಬಿಲ್ ಕೊಡೋಕೆ ನಿನ್ನೆಯಿಂದ ರಜೆ ಇರೋ ಕಾರಣಕ್ಕೆ ಇದು ಅಮೌಂಟ್ ಹಾಕಿರ್ಲಿಲ್ಲ ಪಾಲ್ಟಿ, ಹಂಗಾಗಿ ಬಿಲ್ ಕೊಟ್ಟಿರ್ಲಿಲ್ಲ. ಇವಾಗ ಅಮೌಂಟ್ ಏನೋ ಅಡ್ಜಸ್ಟ್ ಮಾಡಿ ಬೇರೆ ಕಡೆಯಿಂದ ಹಾಕ್ಸವ್ರೆ. ಬ್ಯಾಂಕ್ ರಜೆ ಇರೋ ಕಾರಣ ಇವತ್ತು ಬ್ಯಾಂಕ್ ಓಪನ್ ಇತ್ತು ಅಂದ್ಬಿಟ್ಟು ಹಾಕಿದ್ರು. ಬಿಲ್ ರೆಡಿ ಆಗಿ ಬರೋ ಹೊತ್ತಿಗೆ ಇಷ್ಟು ಟೈಮ್ ಆಗಿದೆ. ಇವಾಗ ಸದ್ಯಕ್ಕೆ ನಾವು ಎಲ್ಲಿದೀವಪ್ಪ ಅಂತಂದ್ರೆ ಬಿಡದಿ ಇನ್ನೊಂದು ಇಲ್ಲಿಂದ ಒಂದು ಆರು ಒಂದ್ ಐದು ಆರು ಕಿಲೋಮೀಟರ್ ಐತೆ, ಹೋಗ್ಬೇಕು. ರೋಡ್ ಎಲ್ಲ ಫುಲ್ ಕಿತ್ತು ಅಧ್ವಾನ್ ಎದ್ದು ಹೋಗ್ಬಿಟ್ಟೈತೆ ಗುರು. ಇಲ್ಲಿ ಭಾರಿ ಬೇಜಾರಾಗುತ್ತೆ ರೋಡಲ್ಲಿ ಗಾಡಿ ಓಡ್ಸಕ್ಕೆ. ಆ ಏನೋ ಮಾಡ್ತೀರಾ, ಏನು ಮಾಡಂಗಿಲ್ಲ. ಈಗ ಬರೋದ್ ಬಂದ್ಬಿಟ್ಟಿದೀವಿ. ಈಗ ಇಲ್ಲಿಂದ ಆಸೆ ಬಿಡದಿಯಿಂದ ಬಿಡದಿಗೆ ಹೋಗ್ಬಿಟ್ಟು ಹೈವೇ ಹತ್ಬೇಕು, ಎಕ್ಸ್ಪ್ರೆಸ್ ಹೈವೇನ. ನೋಡಿ ಇಲ್ಲಿ ಗುಂಡಿ ನೋಡಿ, ಇಲ್ಲಿ ಯಾವ ತರ ಇದೆ ನೋಡಿ ರೋಡು. ಯಪ್ಪ ಸ್ವಾಮಿ, ಇಲ್ಲಿ ಏನಾದ್ರು ಹೈಟ್ ಹೈಟ್ ಲೋಡ್ ತುಂಬ್ಕೊ ಬಂದ್ಬಿಟ್ರೆ ಅಂತವೆ ಸಿಕ್ಕಾಪಟ್ಟೆ ತಲೆ ಕೆಟ್ಟೋಗ್ಬಿಡುತ್ತೆ ಬಿಡಿ. ಆದ್ರೂ ಎಕ್ಸ್ಪ್ರೆಸ್ ಹೈವೇಗೆ ಹೋಗಿ ಆರಾಮಾಗಿ ಹೋಗೋಣ. ಈ ಕಡೆನೆ ಹೋಗ್ಬೇಕು. ಮಾಕುಟ್ಟ ಘಾಟ್ ಬಿಡ್ತಾ ಇದಾರೋ ಏನೋ ಇಲ್ಲ ಅಂತ ಗೊತ್ತಿಲ್ಲ. ಈಗ ನಮ್ಮ ಹುಡುಗರಿಗೆ ಯಾರಿಗಾರ ಫೋನ್ ಮಾಡಿ ತಿಳ್ಕೊಂಡು ಆ ಘಾಟಲ್ಲಿ ಹೋಗ್ಬೇಕು. ಬನ್ನಿ ಹೋಗೋಣ. ಫೈನಲಿ ಗುರು ಮೈಸೂರು ರೋಡಿಗೆ ಬಂದು ಹೆಚ್ಚು ಕಡಿಮೆ ರಾಮನಗರ ಬಿಟ್ಟು ಒಂದು ಸ್ವಲ್ಪ ಮುಂದೆ ಬಂದು ಮಳೆ ಸ್ಟಾರ್ಟ್ ಆಗ್ಬಿಡ್ತು. ವೆದರ್ ಮಾತ್ರ ಯಾವ ಥರ ಇದೆ ನೋಡಿ, ಒಳ್ಳೆ ಅಲ್ಟೆ ಕಾಣ್ತೈತೆ ಗುರು ವೆದರು. ಏನು ಸಖತ್ತಾಗಿ ಕಾಣ್ತೈತೆ ನೋಡಿ. ಏನೋ ಒಂಥರ ಖುಷಿ ನಮ್ಮ ಮೈಸೂರು ರೋಡಲ್ಲಿ ಹೋಗ್ಬೇಕಂದ್ರೆ. ಡೌನು ಅಪ್ಪು ಡೌನು ಪ್ರತಿ ಒಂದು ಒಂಥರ ಏನೋ ಒಂಥರ ಫೀಲು ಈ ರೋಡಲ್ಲಿ ಹೋಗ್ಬೇಕಾದ್ರೆ. ವೆದರ್ ಮಾತ್ರ ಇನ್ನೂ ಸೈಕ ಕಾಣ್ತೈತೆ ಮಾತ್ರ. ಈ ಕಡೆ ಎಲ್ಲ ಗಿಡ ಹಸಿರು ಚೆನ್ನಾಗಿರೋ ಕಾರಣಕ್ಕೆ ಚೆನ್ನಾಗಿ ಕಾಣ್ತೈತೆ, ನೋಡ್ಬೋದು. ಇಲ್ಲಿಂದ ನಾವು ನಾನ್ ಸ್ಟಾಪು ಮೈಸೂರಿಗೆ ಹೋಗಿ ಮೈಸೂರಿಂದ ಮತ್ತೆ ಹುಣಸೂರಿಗೆ ಹೋಗ್ಬೇಕು. ಹುಣಸೂರಿಂದ ಮತ್ತೆ ಗೋಣಿಕೊಪ್ಪ ರೋಡು, ಆ ರೋಡಲ್ಲಿ ಹೋಗಿ ಮಾಮೂಲಿ ಎಲ್ಲಿಗಪ್ಪ ಅಂದರೆ ಮಾಕುಟ್ಟ ಘಾಟಿಗೆ ಹೋಗ್ಬೇಕು. ಇದೇ ಥರ ಮಳೆ ಹುಯ್ತಾ ಇದ್ರೆ ಸಾಕು ಫಸ್ಟ್. ಬಟ್ ಏನಪ್ಪ ಅಂತಂದರೆ ಮಡಿಕೇರಿಗೆ ಹೋಗ್ಬೇಕಾದ್ರೆ ಮಡಿಕೇರಿ ರೋಡಲ್ಲಿ ಹೋಗ್ತಾರಲ್ಲ ಗೋಣಿಕೊಪ್ಪ ರೋಡಲ್ಲಿ ವಿರಾಜಪೇಟೆ, ಅಲ್ಲೊಂದು ಸ್ವಲ್ಪ ಮಳೆ ಒಂದು ಸ್ವಲ್ಪ ಕಮ್ಮಿ ಆಗ್ಬಿಟ್ರೆ ಸಾಕು. ಯಾಕೆ ಅಂತ ಅಂದರೆ ಸಿಂಗಲ್ ರೋಡ್ ಅಲ್ವಾ, ಸ್ವಲ್ಪ ಬ್ರೇಕ್ ಅಪ್ಲೈ ಆಗಲ್ಲ, ಅದಕ್ಕೋಸ್ಕರ ಮಳೆ ಹೋದರೆ ಏನೋ ಒಂಥರ ಫೀಲ್ ಆಗ್ತೈತೆ ಮಾತ್ರ. ವೆದರ್ ಏನು ಸಖತ್ತಾಗಿ ಕಾಣ್ತೈತೆ ನೋಡು ಗುರು. ಓ ನಿಧಾನ ನಿಧಾನ ಬರೋಣ. ನಮ್ಮ ಗಾಡಿ ಅವ್ರದ್ದು ಸ್ಪೀಡ್ಗೆ ಹೋಗಲ್ಲ, ಹಂಗಾಗಿ ಎಲ್ಲ ಸೈಡ್ ಹೊಡ್ಕೊಂಡು ಹೋಗ್ಬಿಡ್ತಾರೆ. ಅದೇ ಹೋದ ವಿಡಿಯೋದಲ್ಲಿ ಬೆಟ್ಟ ತೋರಿಸ್ದೆ, ಯಾರು ಏನು ಕಮೆಂಟ್ ಹಾಕ್ಲಿಲ್ಲ. ಈ ಬೆಟ್ಟ ಯಾವ ಊರ್ದು ಇದು, ಏನು ಬೆಟ್ಟಕ್ಕೆ ಏನು ಹೆಸ್ರು ಇಟ್ಟವ್ರೆ ಅಂತ. ಸಿಕ್ಕಾಪಟ್ಟೆ ದೊಡ್ಡದು ಬೆಟ್ಟ ಇದು, ಕತ್ತೆತ್ ನೋಡ್ಬೇಕು ಹಂಗೈತೆ ಬೆಟ್ಟ ಇದು. ಯಾರಿಗಾರ ಗೊತ್ತಿದ್ರೆ ನಮ್ಮ ರಾಮನಗರ ಕಡೆ ಯಾರು ಗೊತ್ತಿರೋರು ಇದ್ರೆ ನಮ್ಮ ಸಬ್ಸ್ಕ್ರೈಬರ್ಗಳು ಕಮೆಂಟ್ ಹಾಕಿ ನೋಡೋಣ ಇದು ಬೆಟ್ಟದ ಹೆಸ್ರೇನು ಅಂತ ಅಂದ್ಬಿಟ್ಟು. ಇಲ್ಲಿಂದ ಹೋಗೋಣ, ಹೋಗ್ಬಿಟ್ಟು ನಿಡ್ಗಟ್ಟದ ಹತ್ರ ಒಂದು ಟೀ ಕುಡ್ಕೊಂಡು ಆರಾಮಾಗಿ ಹೋಗೋಣ ಬನ್ನಿ. ವೆದರಿಗೆ ಒಂದು ಟೀ ಕುಡಿದ್ರೇನೆ ಚಂದ.
ಫೈನಲಿ ಗುರು ನಿಡ್ಗಟ್ಟ ಇನ್ನೊಂದು ಕಿಲೋಮೀಟ್ರ್ ಐತೆ, ನಂಗೆ ನಿಲ್ಲಿಸಿ ಟೀ ಕುಡಿಯೋಣ ಅಂತ ನಿಲ್ಲಿಸಿದ್ದು. ವೆದರ್ಗೂ ಹೊತ್ತು ಸಖತ್ತಾಗಿತ್ತು ಟೀ ಮಾತ್ರ. ಮತ್ತು ಇನ್ನೊಂದು ಏನಪ್ಪ ಅಂದರೆ ನಮ್ಮ ಗಾಡಿ ಫುಲ್ಲು ಹೊಸ ಗಾಡಿ ಥರ ಕಾಣ್ತೈತೆ, ಫುಲ್ಲು ವಾಷಿಂಗ್ ಆದಂಗೆ ಆಗ್ಬಿಟ್ಟೈತೆ ಮಳೆ ಉದುರೋ ಕಾರಣಕ್ಕೆ. ನೋಡಿ ಯಾವ ಥರ ಕಾಣ್ತೈತೆ ಅಂತ.
ಗುರು ಬಿಡ್ದಿಯಿಂದ ಮಳೆ ಸ್ಟಾರ್ಟ್ ಆಗಿರೋದು ನಮಗೆ ಮಳೆನೇ ಬಿಟ್ಟಿಲ್ಲ. ಎಷ್ಟು ಭಯಂಕರ ಮಳೆ ಹುಯ್ದೈತೆ ಅಂದ್ರೆ ಇದರಲ್ಲಿ ಮೈಸೂರಲ್ಲಿ ಸಿಕ್ಕಾಪಟ್ಟೆ ಹೆವಿ ಮಳೆ ಅಂದ್ರೆ ಮಳೆ. ನೋಡಿ ರೋಡಲ್ಲಿ ಎಷ್ಟೆಷ್ಟು ನೀರು ನಿಂತೈತೆ ಅನ್ನೋದು ಗೊತ್ತಿಲ್ಲ. ಭಾರಿ ತಲೆ ಕೆಡ್ದಿರೋದು. ಇನ್ನೊಂದು ಏನಪ್ಪ ಅಂದ್ರೆ ನಮ್ಮ ಲಾರಿಲಿ ಜಾಸ್ತಿ ಆ ಕಡೆಯಿಂದ ಫೋಕಸ್ ಆಗ್ತಾವಲ್ಲ ಲೈಟು, ಆದಾಗ ನನಗೆ ಇಲ್ಲಿ ಗ್ಲಾಸಲ್ಲಿ ಕಾಣಲ್ಲ ಗಾಡಿಗಳ ಆಪೋಸಿಟ್. ಹೆವಿ ಮಳೆ ಹುಯ್ತೈತೆ, ಮಳೆ ಹುಯ್ಲಿ ನಿಧಾನಕ್ಕೆ ಹುಯ್ಲಿ ಅಂದ್ರೆ ಇದೇನು ಹಿಂಗ್ ಊರ್ ಕೆಡುತ್ತೈತಪ್ಪ ಅಂತ ಬೇಜಾರಾಗ.
ಮೈಸೂರಲ್ಲಿ ಅಂತೂ ಭಯಂಕರ ಫುಲ್ ನೀರೆಲ್ಲ ರೋಡಲ್ಲೆಲ್ಲ ನಿಂತ್ಬಿಟ್ಟೈತೆ. ಫುಲ್ ಹಿಂಗೆ ಹಳ್ಳ ಹಿಂಗ್ ಒಂದ್ ಸ್ವಲ್ಪ ಡೌನ್ ಇರುತ್ತಲ್ಲ, ಅಲ್ಲೆಲ್ಲ ಫುಲ್ಲು ನೀರ್ ಜಾಮ್ ಆಗಿದಾವೆ ಮೈಸೂರಲ್ಲಿ. ವೆಹಿಕಲ್ಸ್ ಅಷ್ಟು ಓಡಾಡ್ತಾ ಇಲ್ಲ ಇವತ್ತು. ನಾನು ನೋಡಿದ ಮಟ್ಟಿಗೆ ಮೈಸೂರು ರೋಡಲ್ಲಿ ಹಿಂಗ್ ವೆಹಿಕಲ್ಸ್ ಚೆನ್ನಾಗಿ ಓಡಾಡವು. ಬಟ್ ಏನಪ್ಪಾ ಅಂದ್ರೆ ವೆಹಿಕಲ್ ಕಮ್ಮಿ ಓಡಾಡ್ತಾವೆ. ಇಲ್ಲಿ ಹಂಸ ಎಲ್ಲೆಲ್ಲವೇ ಏನು ಅನ್ನೋದೇ ಗೊತ್ತಾಗ್ತಿಲ್ಲ ನೀರಿರೋದಕ್ಕೆ. ನೋಡಿ ಇಷ್ಟೊಂದು ಮಳೆ ಹೋಯ್ತೈತೆ, ಎಲ್ಲಿ ಗಂಟ ಹೋಯ್ತದೆ ಅಂತ ಗೊತ್ತಿಲ್ಲ. ಇನ್ನೇನು ನಾವು ಹುಣಸೂರಿಂದ ಹತ್ಲಾಗ ಒಂಚೂರು ಮಳೆ ಡೌನ್ ಆಗ್ಬಿಟ್ರೆ ಗೋಣಿಕೊಪ್ಪ ರೋಡಿಗೆ ಹೋದಾಗ ಅದು ಸಾಕಪ್ಪ ಅನ್ಸುತ್ತೆ. ಘಾಟ್ ಹತ್ರಕ್ಕೆ ಹೋಗೋ ಗಂಟ ಮಳೆ ಒಂಚೂರು ಕಮ್ಮಿ ಆಗಿದೆ ಸಾಕು ಅನ್ಸುತ್ತೆ. ಆಮೇಲೆ ಬೇಕಾದ್ರೆ ಉಂಟಲ್ಲಿ ಬೇಜಾರಿಲ್ಲ, ತೊಂದರೆ ಇಲ್ಲ. ಎಲ್ಲಿ ಗಂಟ ಹೋಯ್ತದೆ ಅಂತ ಗೊತ್ತಿಲ್ಲ, ಸುಮ್ಮನೆ ಹೋಯ್ತಾನೆ ಇರ್ತದೆ, ಸಿಕ್ಕಾಪಟ್ಟೆ ಮಳೆ ಹೋಯ್ತೈತೆ. ಏನೋ ಹೋಗಿ ಇದು ನಾವೊಂದು ಬಯಸಿರೋ ದೈವ, ನಾವೊಂದು ಬಯಸಿರೋ ದೈವ ಒಂದು ಏನೋ ಹೇಳ್ತಾರೆ ಗಾದೆ ಐತೆ, ತಾನೊಂದು ಬಗೆದರೆ ದೈವ ಒಂದು ಬಗೆದರೆ ಅಂತ ಇಲ್ಲ. ಹಂಗಾಯ್ತು ನಮ್ಮ ಮಾತು. ನಾವು ಮಳೆ ಬರ್ಲಿ ಅನ್ನೋ ಮಳೆ ಈ ರೇಂಜಿಗೆ ಬರ್ತದೆ ಅಂತ ಅನ್ಕೊಂಡಿರ್ಲಿಲ್ಲ. ಈಗ ಇನ್ನೇನು ಮಾಡಂಗಿಲ್ಲ, ಮಳೆ ಹೋಯ್ತೈತೆ, ಹೋಗೋಣ ಆದಷ್ಟು ಎಲ್ಲೆಲ್ಲಿಗೆ ಹೋಗೋಣ ಅಂತ ಗೊತ್ತಿಲ್ಲ. ಘಾಟ್ ಬಿಡ್ತಾವ್ರೋ ಏನು ಎತ್ತ ಅನ್ನೋದು ಗೊತ್ತಿಲ್ಲ, ಮುಂದೆ ಹೋದ್ಮೇಲೆ ಗೊತ್ತಾಗುತ್ತೆ. ನೋಡೋಣ ಗೋಣಿಕೊಪ್ಪ ರೋಡೆಲ್ಲ ಯಾವ ಥರ ಐತೆ, ಮೈಸೂರು ರೋಡೆಲ್ಲ ಅಂತ ನೋಡೋಣ ಈಗ.
ಗುರು ಫೈನಲಿ ಫಾರೆಸ್ಟ್ ಎಂಟ್ರಿ ಅದು. ಮಾಮೂಲಿ ಗೋಣಿಕೊಪ್ಪ ರೋಡಿಗೆ ಹೋಗ್ತೀವಲ್ಲ, ಆ ರೋಡ್ ಫಾರೆಸ್ಟ್ ಎಂಟ್ರಿ ಆಗಿದ್ದೀವಿ. ಫುಲ್ಲು ವೆದರು ತಣ್ಣಗೈತೆ, ರೋಡ್ ಕಾಣೋದಿಲ್ಲ ಬಟ್ ಈ ಟೈಮಲ್ಲೇ. ನೋಡಿ ಇಲ್ಲಿ ನಮ್ದು ಒಂದೇ ಹೆಡ್ಲೈಟ್ ಬೀಳ್ತಿರೋದು, ಒಂದು ಲೋ ಬೀಮ್ ಹೋಗ್ಬಿಟ್ಟೈತೆ ಅಲ್ಲ, ಲೋ ಬೀಮ್ ಲೋ ಬೀಮಲ್ಲಿ ಹೋಯ್ತಾ ಇದೀನಿ, ಹೈ ಬೀಮ್ ಬೀಳ್ತಿಲ್ಲ. ಹಂಗಾಗಿ ನಿಧಾನಕ್ಕೆ ಹೋಗ್ತಾ ಇದೀವಿ ಇಲ್ಲಿಂದ. ನೋಡಿ ಇಲ್ಲಿ ಇದರಲ್ಲೂ ಡಿಮ್ಯಾಂಡ್ ಇಪ್ ಕೊಡ್ಬೇಕು ನಾನು ಅವ್ರಿಗೆ. ಹೈ ಬೀಮ್ ಬಲ್ಬ್ ಪದೇ ಇಲ್ಲ ಅಂತ ನನ್ನ ಕಷ್ಟ ನನಗೆ, ಅದರಲ್ಲೂ ಡಿಮ್ಯಾಂಡ್ ಇಪ್ ಕೊಡ್ಬೇಕು ಅವ್ರಿಗೆ. ಈಗ ಇಲ್ಲಿಂದ ನಾನ್ ಸ್ಟಾಪ್ ಇಪ್ಪತ್ತು ಕಿಲೋಮೀಟ್ರು ನಾನ್ ಸ್ಟಾಪ್ ಹೋಗ್ಬಿಟ್ರೆ ಇಪ್ಪತ್ತು ಇಪ್ಪತ್ನಾಲ್ಕು ಕಿಲೋಮೀಟ್ರು, ಇಪ್ಪತ್ನಾಲ್ಕು ಒಂದು ಮೂವತ್ತು ಕಿಲೋಮೀಟ್ರ್ ಆಗುತ್ತೆ ನಾನು ಘಾಟಿಗೆ ಎಂಟ್ರಿ ಆಗೋದಕ್ಕೆ. ಎಲ್ಲ ಸಿಂಗಲ್ ರೋಡ್ ಗುರು. ಇನ್ನೊಂದು ಏನು ಭಾರಿ ತೊಂದರೆ ಅಂತ ಅಂದರೆ ಈ ರೋಡಲ್ಲಿ ಹಂಪ್ಸ್ಗಳು ಜಾಸ್ತಿ. ನೋಡಿ ಇಲ್ಲಿ ಅಜ್ಜ ಅಜ್ಜಾಗ ಹಂಪ್ಸವೆ. ಫಾರೆಸ್ಟ್ ಅಂದ್ಬಿಟ್ಟು ಪ್ರಾಣಿಗಳಿಗೆ ತೊಂದರೆ ಆಗುತ್ತೆ ಅಂದ್ಬಿಟ್ಟು ಹಂಪ್ಸ್ ಹಾಕ್ಬಿಟ್ಟವ್ರೆ. ಅವ್ರಿಗಿಂತ ಪ್ರಾಣಿಗಳಿಗಿಂತ ನಮಗೆ ತೊಂದರೆ ಆಗುತ್ತೆ ಅರ್ಧ. ಇಲ್ಲಿ ಐದನೇ ಗೇರಿಗೆ ಬೇರೆ ಯಾಕೋ ಹಿಂಸೆ ಕೊಡ್ತೈತಪ್ಪ ಇವತ್ತು. ಇಲ್ಲಿಂದ ಹೋಗೋಣ ನಾನ್ ಸ್ಟಾಪು. ಬನ್ನಿ ಘಾಟ್ ಹತ್ರಕ್ಕೆ ಹೋಗೋಣ, ನಿಲ್ಲಿಸ್ದಂಗೆ ಹೋಗ್ಬೇಕು ಘಾಟ್ ಹತ್ರಕ್ಕೆ. ಇನ್ನೂ ಹಬ್ಗಳು ಭಯಂಕರ ಇದಾವೆ ಗೋಣಿಕೊಪ್ಪ ರೋಡಲ್ಲಿ, ಹತ್ತಿಸ್ಕೊಂಡು ಆರಾಮಾಗಿ ಹೋಗೋಣ ಬನ್ನಿ. ನೋಡದೇ ಇರಲ್ಲ ಇದು ಅಪ್ಪು, ಈ ಗೋಣಿಕೊಪ್ಪಕ್ಕೆ ಹೋಗೋತಾ ಇರೋದು. ಈ ಅಪ್ಪಲ್ಲಿ ಎಂಥ ಗಾಡಿ ಬಂದರೂ ಗೇರ್ ಕೊಟ್ಕೊಂಡೆ ಹೋಗ್ಬೇಕು ಗುರು. ನಮ್ಮ ಗಾಡಿ ಫಸ್ಟ್ ಗೇರಲ್ಲಿ ಹೋಯ್ತೈತೆ, ಹತ್ತುತ್ತಾನೇ ಇಲ್ಲ ಇಲ್ಲಿ.
ಏನು ಮಾಡ್ತೀರ, ಫಸ್ಟ್ ಗೇರ್ ಹೊಡೆದು ಆರಾಮಾಗಿ ಕೂತಿದ್ದೀನಿ, ಹತ್ತಿಸ್ತಾ ಇದ್ದೀನಿ ನಿಧಾನಕ್ಕೆ. ಏನಪ್ಪ ಅಂದ್ರೆ ಎಂಥ ಗಾಡಿ ಬಂದರೆ ಯಪ್ಪು ತಡೆದು ನಿಲ್ಲಿಸ್ಬಿಡುತ್ತಲ್ಲ ಅಂತ, ಇನ್ನೇನೈತೆ ಯಪ್ಪಲ್ಲಿ ಅಂತವ ನಾನು ಸುಮಾರು ದಿನ ಅಬ್ಸರ್ವ್ ಮಾಡಿದ್ದೀನಿ. ಈ ಬೋಲ್ಟ್ ಐತಲ್ಲ, ಈ ಬೋಲ್ಟ್ ಹತ್ರ ನಿಂತೋಗಿತ್ತು ನಾನು ಬಡದೋಸ್ತು ಫಸ್ಟ್ ಟೈಮು, ಅಲ್ಲ ಫಸ್ಟ್ ಟೈಮ್ ಅಂತೀನಿ, ಈಗ ರೀಸೆಂಟಾಗಿ ಒಂದು ನಾಲ್ಕು ತಿಂಗಳ ಹಿಂದೆ. ಬರೀ ಇಲ್ಲಿಂದ ಅಷ್ಟು ದೂರ ಹತ್ತಲಿಲ್ಲ, ಒಂದು ಐವತ್ತು ಮೀಟ್ರ್ ಮೇಲಕ್ಕೆ ಹತ್ತಲಿಲ್ಲ, ಟ್ಯಾಕ್ಟ್ರ್ ಕಟ್ಟಿ ಎಳಸ್ಕೊಂಡೆ. ಅಲ್ಲಿಂದ ಇಲ್ಲಿಗೆ ಗೋಣಿಕೊಪ್ಪಕ್ಕೆ ಹೋಗೋ ಹೊತ್ತಿಗೆ ಕ್ಲಚ್ ಪ್ಲೇಟೇ ಹೋಗ್ಬಿಡ್ತು. ಕ್ಲಚ್ ಪ್ಲೇಟ್ ಒಂದು ಸ್ವಲ್ಪ ರೇಸ್ ಮಾಡಿ ಹೊಡೆದ್ಬಿಟ್ಟೆ, ಹತ್ತದೆ ಅಂದ್ಬಿಟ್ಟು ಕ್ಲಚ್ ಪ್ಲೇಟೇ ಹೋಗ್ಬಿಡ್ತು. ಎಂಥ ಗಾಡಿನ ಸಮೇತ ಕಾರು ಸಮೇತ ಗೇರ್ ಕೇಳುತ್ತೆ ಗುರು ಯಪ್ಪಲ್ಲಿ. ನೋಡಿಲಿ ನಮ್ಮ ಗಾಡಿಗಳೆಲ್ಲ ಹೆಂಗತ್ತಾವೆ ಇಲ್ಲಿ ಬಡದೋಸ್ತವು ಎಲ್ಲ. ಇಲ್ಲೇ ಇಲ್ಲೇ ಜಾಸ್ತಿ ನೋವು ನೋವು ತಿನ್ನೋದು ಗಾಡಿ. ಈ ಜಾಗ ಐತಲ್ಲ, ಈ ಹತ್ತೈತಲ್ಲ ಬುಲರ, ಈ ಜಾಗದಲ್ಲೇ ಗಾಡಿ ನೋವು ತಿನ್ನೋದು ಜಾಸ್ತಿ. ಹತ್ತದೇ ಇಲ್ಲ, ಏನೇ ಮಾಡಿದ್ರು ಹತ್ತಲ್ಲ. ಎಷ್ಟು ಹಿಂಸೆ ಅಂದರೆ ಈ ಗಾ ಈ ರೋಡು ಸಿಕ್ಕಾಪಟ್ಟೆ ಹಿಂಸೆ. ಏನೋ ಬುಲೋರ ಗಾಡಿಗಳಿಗೆ ಸರಿ ರೋಡು, ಇಲ್ಲಿ ಲೋಕಲರಿಗೆ ಅಡ್ಜಸ್ಟ್ ಆಗ್ಬಿಟ್ಟಿರ್ತವೆ. ನಮ್ಗೆ ಅಪರೂಪಕ್ಕೆ ಒಂದೊಂದ್ಸರಿ ಬರ್ತಾ ಇರ್ತೀವಿ, ಅಡ್ಜಸ್ಟ್ ಆಗಲ್ಲ ಹೊಡೆಯೋಕ್ಕೆ ಥರ ಇರ್ತವೆ. ಈಗ ಇಲ್ಲಿಂದ ಬಿಟ್ಟರೆ ಇದು ಒಂದೇ ಅಪ್ಪಿದ್ದಿದ್ದು ಆಲ್ಮೋಸ್ಟ್. ಈಗ ಇಲ್ಲಿಂದ ಈಗ ಹೊರಟ್ರೆ ಏನೊಂದು ಅರ್ಧ ಗಂಟೆ ಬೇಕು ಘಾಟ್ ಹತ್ರಕ್ಕೆ ಹೋಗಕ್ಕೆ, ಅರ್ಧ ಗಂಟೆ ಮೇಲೆ ಬೇಕಾಗುತ್ತೆ. ಘಾಟ್ ಹತ್ರ ಹೋಗೋಣ ಬನ್ನಿ. ಘಾಟ್ ಹತ್ರ ಇನ್ನೂ ಹೋಗ್ಬೇಕು, ಇಲ್ಲಿಂದ ನಾಲ್ಕು ಕಿಲೋಮೀಟ್ರು. ರೋಡ್ ಹೆಂಗೈತೆ ಅಂದರೆ ರೆಡಿ ಮಾಡೋಕೆ ಏನೋ ಇವೆಲ್ಲ ಜ- ಇದೆಲ್ಲ ತಂದು ಹಾಕೋರು ಎಮ್ ಸ್ಯಾಂಡ, ಗಾಡಿನೇ ಪಾಸ್ ಆಗಲ್ಲ. ಹಿಂಗೈತೆ ರೋಡು ನೋಡಪ್ಪ ಜೀವನ ರೋಡಿಂದು. ಯಪ್ಪ ಸ್ವಾಮಿ, ಇಂಥ ರೋಡ್ಗಳಲ್ಲಿ ನಾವು ಗಾಡಿ ಓಡಿಸ್ಬೇಕಾಗಿದೆ. ಈಗಲ್ಲ, ಈ ಸುಮಾರು ವರ್ಷಗಳಾಯಿತು ಈ ರೋಡ್ ಇನ್ನೂ ರೆಡಿ ಮಾಡಿಲ್ವಲ್ಲ. ಈ ನನ್ನ ಮಕ್ಕಳು ಈ ಎಲೆಕ್ಷನಿಗೆ ನಿಂತ್ಕೊಂಡ್ಬಿಟ್ಟು ತಿಂದ್ಬಿಟ್ಟು ದುಡ್ಡ ಅದು ಮಾಡ್ತೀವಿ ಇದು ಮಾಡ್ತೀವಿ ಅಂತ ಹೇಳ್ಬಿಟ್ಟು ಅವ್ರ ಹೆಂಡ್ತಿ ಮಕ್ಕಳು ಉದ್ಧಾರ ಮಾಡ್ಕೊಂಡು ನನ್ನ ಮಕ್ಕಳು ಇನ್ನು ಹಾಳಾಗಿ ಜನ ಹಾಳು ಮಾಡಿ ಇಕ್ತವ್ರು ನನ್ನ ಮಕ್ಳು ಅಂತ. ಹೆಂಗೈತೆ ನೋಡ್ಗುರು ಇಲ್ಲಿ. ಹೇಳ್ತಾರಲ್ಲ ಒಂದು ಈ ಹೊಸ ಇದ್ರ ಪಿಕ್ಚರಲ್ಲಿ ಡೈಲಾಗ್ ಐತಲ್ಲ, ಬೇಕು ಅಂತ ಬಂದದ್ದಲ್ಲ ದಾರಿ ತಪ್ಪಿ ಬಂದದ್ದು ಅನ್ನಂಗೆ ಐತೆ ನಮ್ಮ ಪರಿಸ್ಥಿತಿ ಇವಾಗ. ಏನು ಮಾಡಂಗಿಲ್ಲ, ಹೋಗೋಣ ನಡ್ರಿ. ಚೆಕ್ ಪೋಸ್ಟ್ ಎಲ್ಲ ದಾಟಿ ಚೆಕ್ ಪೋಸ್ಟ್ ಎಲ್ಲ ದಾಟಿ ಬಂದು ಮುಂದೆ ಬಂದು ಫುಲ್ಲು ರೋಡ್ ಕಿತ್ತೋಗ್ಬಿಟ್ಟೈತೆ. ಭಾರಿ ಅಧ್ವಾನ ಆಗೋಗ್ಬಿಟ್ಟೈತೆ ಗುರು ರೋಡು, ನೋಡೋಕ್ಕಾಗ್ತಿಲ್ಲ, ಅಷ್ಟು ಅಧ್ವಾನ ಆಗೋಗ್ಬಿಟ್ಟೈತೆ. ಲೆವೆಲ್ ಮಾಡೋಕ್ಕೇನೋ ಇತ್ತಂದು ಇಟ್ಟವ್ರು ಎಲ್ಲನೂ. ಕಾರ್ನರ್ ಅಂತೂ ಐದು ನಿಮಿಷನೂ ಸುಮ್ಮನಿರಲ್ಲ ಈ ರೋಡಲ್ಲಿ. ಬಸ್ಗಳು ಹೆವಿ ಬಸ್ ಆಗ್ಬಿಟ್ಟವೆ ಈಗ. ಸ್ಟಾರ್ಟಿಂಗಿಂದ ಸ್ಟಾರ್ಟಿಂಗ್ ನಾನು ಆಲ್ಮೋಸ್ಟ್ ನೋಡಿದಾಗ ಬಸ್ಗಳು ಜಾಸ್ತಿ ಇರಲಿಲ್ಲ. ಬಟ್ ಏನಪ್ಪ ಅಂದರೆ ಇವಾಗ ಇತ್ತೀಚೆಗೆ ಬಸ್ಗಳು ಜಾಸ್ತಿ ಆಗ್ಬಿಟ್ಟವೆ. ಫುಲ್ಲು ರೋಡ್ ಇಲ್ಲಿ ಘಾಟು ಕಿತ್ತೋಗ್ಬಿಟ್ಟೈತೆ ಕಣ ಫುಲ್ಲು.
ನಿಧಾನಕ್ಕೆ ಹೋಗೋಣ ಬನ್ನಿ. ಇನ್ನು ಎರಡು ಚೆಕ್ ಪೋಸ್ಟ್ ದಾಟಬೇಕು, ಫಾರೆಸ್ಟ್ ಚೆಕ್ ಪೋಸ್ಟಾ, ಆರಾಮಾಗಿ ಹೋಗೋಣ. ಗ್ರೂಪ್ ಫೈನಲಿ ಘಾಟಲ್ಲಿ ಸೆಂಟ್ರಲ್ಲಿ ಸಿಕ್ಕಾಕೊಂಡ್ಬಿಟ್ಟು ಏನಪ್ಪ ಅಂದರೆ ಬಸ್ನವ್ರು ಹೆವೀ ರ್ಯಾಶ್ ಡ್ರೈವಿಂಗ್ ಮಾಡ್ತಾರೆ. ಏನು ಕಚಡ ಡ್ರೈವಿಂಗು ಅಂತ ಅಂದರೆ ಇವರಂತೂ ನೋಡೋಕ್ಕಾಗಲ್ಲ. ಒಂದು ದೊಡ್ಡ ಗಾಡಿ ಬತ್ತೈತೆ, ರೆಸ್ಪಾನ್ಸ್ ಮಾಡ್ಬೇಕನ್ನೋದಿಲ್ಲ, ಅಡ್ಡ ದಿಡ್ಡಿ ನುಗ್ಗೋದೆ. ಆ ನನ್ನ ಮಕ್ಕಳು ಅವ್ರದ್ದು ಒಂಚೂರು ಬಂಪರ್ ಕಟ್ ಆಗಿಬಿಡುತ್ತೆ ಅಂದ್ಬಿಟ್ಟು ಅವ್ರದ್ದು ನೋಡ್ತಾರೆ, ನಮ್ಮದು ಲೆಫ್ಟ್ ಸೈಡಿಗೆ ಇಳಿಸು ಇಳಿಸು ಅಂತ ಇದ್ರು. ನಮ್ಗೆ ಭಾರಿ ಬೇಜಾರಾಗೋಗ್ಬಿಡ್ತು. ನೋಡ್ಗುರು, ಬೆಳಗ್ಗೆ ಎದ್ಬಿಟ್ಟು ಮೂರು ಕಿಲೋಮೀಟ್ರ್ ಅಂತ ಕರ್ಕೊಂಡು ಹೋಗ್ತವ್ರೆ. ಬಟ್ ಏನಪ್ಪ ಅಂದರೆ ಇಲ್ಲಿಂದ ಒಂದು ಎಂಟು ಒಂಬತ್ತು ಕಿಲೋಮೀಟ್ರ್ ಐತೆ. ಅಪ್ಪು ನೋಡಿದರೆ ಸಿಕ್ಕಾಪಟ್ಟೆ ಬೇಜಾರಾಗೋಗ್ಬಿಡುತ್ತೆ. ಏನು ಅಪ್ಪು ಗುರು ಇವೆಲ್ಲ, ಇವೇನು ಮನುಷ್ಯ ಅಂತಾರೆ ಇವರೆಲ್ಲರೂ. ಇಲ್ಲಿ ಅದು ಹೆಂಗೆ ಜೀವನ ಮಾಡ್ತಾರಪ್ಪ ಅತ್ತೆ. ಗಾಡಿ ಒಸ್ಸಿ ಗೇರ್ ಕೇಳ್ತೀರ, ನನಗೆ ಬೇಜಾರಾಗಿ ಹೋಗ್ಬಿಡ್ತತೆಗೆ. ಸೊ ಇಷ್ಟೊಂದು ಅಯ್ಯೋ ಅನ್ನಿಸ್ಬೇಕಲ್ಲಪ್ಪ, ಬರೋದು ಬಂದ್ಬಿಟ್ಟಿದ್ದೀವಿ ಲೋಡಿಗೆ, ಗಾಡಿ ಇಷ್ಟೊಂದು ಅಯ್ಯೋ ಅನ್ಸ್ಬೇಕಲ್ಲ. ನೋಡಿ ಎಷ್ಟು ಚಿಕ್ಕ ರೋಡು, ಎಷ್ಟು ಟರ್ನಿಂಗ್ ಇದ್ದಾವೆ. ನಮ್ಮ ಗಾಡಿ ಹೋದರೆ ಒಂದು ಗಾಡಿ ಪಾಸ್ ಆಗಲ್ಲ ಆ ಕಡೆಯಿಂದ. ಅಷ್ಟು ಚಿಕ್ಕ ರೋಡ್ ಹೋದರೆ ಚಿಕ್ಕ ರೋಡು. ಎಂತೆಂಥ ಜನಗಳಪ್ಪ ಅನ್ಕೊಂಬಿಟ್ಟೆ ನಾನಿದ್ದಾಗೆ. ಇಲ್ಲಿ ಗಾಡಿ ಪಾಸ್ ಆಗಲ್ಲ ಅಂದರೂ ಕೇಳಲ್ಲ, ಫುಲ್ಲು ಇದು ಮಾಡ್ತಾರೆ. ಹೋಗ್ಲಿಲ್ಲ ಅಂತ ಅಂದರೆ ಗಾಡಿ ಹಂಗೆ ತಗೊಂಡೋಗು, ವಾಪಸ್ ತಗೊಂಡೋಗು, ಬರೋ ಗಂಟ ಭಯ ಭಯ, ಬಂದಮೇಲೆ ಅದೇನೋ ಐತಲ್ಲ ಡ್ಯಾಶ್ ಡ್ಯಾಶ್ ಹಂಗೆ ಜನ ಇಲ್ಲಿ. ನಾನು ಎಷ್ಟೋ ಈ ಪಾರ್ಟಿಗಳು ನೋಡ್ಬಿಟ್ಟಿದ್ದೀವಿ ಇಲ್ಲಿ, ಹಂಗೆ ಮಾಡ್ತಾರೆ ಮಾತಾಡ್ಬೇಕಾರೆ. ನೋಡಿ ಇದು ಎಷ್ಟು ಟರ್ನಿಂಗ್ ಐತೆ, ಚಿಕ್ಕದಾಗಿ ಟರ್ನಿಂಗ್ ಇದ್ರೂ ಆ ಕಡೆಯಿಂದ ನಮ್ಮ ಗಾಡಿ ಹೋದರೆ ಮುಂದೆಗಡೆ ಇಲ್ಲಿ ನೋಡಿ, ಆ ಕಡೆ ಒಂದು ಬೈಕ್ ಈ ಕಡೆ ಒಂದು ಬೈಕ್ ನಿಲ್ಲಿಸ್ಕೊಂಡು ಹಿಂಗೆ ಹಿಂಸೆ ಕೊಡ್ತಾರೆ. ಏನು ಮಾಡ್ತೀರಾ ಹಿಂಗೆಲ್ಲ ಜೀವನ ಡ್ರೈವರ್ದು ಹಿಂಗಿರುತ್ತೆ, ಅನುಭವಿಸ್ಕೊಳ್ಳೇಬೇಕು. ಬರೋದು ಬಂದ್ಬಿಟ್ಟಿದ್ದೀವಿ. ಈಗ ಇಲ್ಲಿಂದ ಪಾಯಿಂಟ್ ಹೆಚ್ಚು ಕಡಿಮೆ ಎಷ್ಟು ಕಿಲೋಮೀಟ್ರ್ ಐತೆ ಅಂತ ಎಕ್ಸಾಕ್ಟಾಗಿ ಒಂದು ನನ್ನ ಪ್ರಕಾರ ಒಂದು ಎಂಟು ಕಿಲೋಮೀಟ್ರ್ ಒಂಬತ್ತು ಕಿಲೋಮೀಟ್ರ್ ಇರಬೇಕು. ಈ ಅಪ್ಪಲ್ಲಿ ಬಂದೀವಿ ಗುರು, ಗಾಡಿ ನೋಡಿ ಇಲ್ಲಿ ಅಪ್ಪು ಹತ್ತಾ ಇಲ್ಲ ಅಂತ ಎಷ್ಟು ಹೇಳಿದ್ರು ನಾನು ಏನು ಮಾಡೋಣ ಭಯ್ಯ, ನೀನು ಹೆಂಗೆ ಕೆಲ್ಸಕ್ಕಿದ್ಯಾ ಹಂಗೆ ನಾನು ಕೆಲ್ಸಕ್ಕಿದ್ದೀನಿ, ಹೇಳಲಿಲ್ಲ ಅಂತ ಅಂದರೆ ಹೋಗಲೇಬೇಕು, ಇಲ್ಲಾಂದರೆ ಗಾಡಿ ಖಾಲಿ ಮಾಡಲ್ಲ ಅಂತ ಅಂದ ಹಿಂದಿ ಹುಡುಗ.
तीन किलोमीटर बोल लिया, कितना किलोमीटर आएगा भाई? भाई डीजल का पैसा नहीं देगा तुम्हारा सेठ, कितना किलोमीटर उतना बोलो, मैं सेठ को बोलता है। आप बोलो मेरा सेठ का मैं कितना किलोमीटर है ना मैं बोलेगा, आप बोलो पैसा दे देंगे।
ಮೂರು ಕಿಲೋಮೀಟ್ರ್ ಅಂದೆ ಎಂಟು ಕಿಲೋಮೀಟ್ರ್ ಕರ್ಕೊಬಂದು ಆಲ್ರೆಡಿ ಅಂತ ಅನ್ನೋದಕ್ಕೆ ನಾನು ಏನು ಮಾತಾಡ್ತಿಲ್ಲ ಭಯ್ಯ, ಅವ್ರು ಹೆಂಗೆ ಹೇಳ್ತಾರೆ ಕೇಳಬೇಕಲ್ವ ಭಯ್ಯ ಅಂತ ಅಂದ.
डीजल का पैसा नहीं देगा, एक ही पॉइंट खाली करते बोले, वो तीन तीन पॉइंट खाली करता है इधर।
ಏನೋ ನಮ್ಮ ಹಣೆ ಬೋರ್ಡ್ ಸರಿ ಇಲ್ಲ ಬಿಡಪ್ಪ ಆಯಿತು ಅಂದ್ಕೊಂಡು ಹೋಗ್ತಾ ಇದ್ದೀವಿ. ಒಂದು ಗಾಡಿ ಬಸ್ ಪಾಸ್ ನೋಡಿ, ಬಸ್ ಬಂದರೆ ಎಷ್ಟು ರಿಸ್ಕಲ್ಲಿ ಗಾಡಿ ಪಾಸ್ ಮಾಡಬೇಕು ಅಂದರೆ ಭಯಂಕರ ರಿಸ್ಕು. ಕೇರಳ ಎಲ್ಲ ಆಲ್ಮೋಸ್ಟ್ ಸಿಂಗಲ್ ರೋಡು, ಚಿಕ್ಕ ರೋಡ್ಗಳೇ, ದೊಡ್ಡ ರೋಡು ಅಂತ. ಇಲ್ಲಿ ಗುರು ಅನ್ಲೋಡ್ ಪಾಯಿಂಟಿಗೆ ಬಂದಿದ್ದೀವಿ. ಅನ್ಲೋಡ್ ಪಾಯಿಂಟಿಂದ ಒಂದು ಹತ್ತು ಕಿಲೋಮೀಟ್ರ್ ಕರ್ಕೊ ಬಂದವ್ರೆ. ಪಾಲ್ಟಿಗೂ ನಮಗೂ ಬೆಳ್ ಬೆಳಗ್ಗೆನೆ ಕಿರಿಕಾಗ್ಬಿಡ್ತು. ಏನಪ್ಪ ಅಂದರೆ ಇಲ್ಲಿ ಹೊಡಿ ಅಂತಾನೆ, ಗಾಡಿ ನೋಡಿ ಹೆಂಗೆ ನಿಂತೈತೆ ಅಂತ. ಇಲ್ಲಿ ಇಷ್ಟು ಅಗಲ ಜಾಗದಲ್ಲಿ ಗೂರಾಡ್ಕೊಂಡು ಗೂರಾಡ್ಕೊಂಡು ಕಟ್ ಮಾಡಿದ್ದೀನಿ ಆ ಗಾಡಿನ. ಏನು ಜನಗಳಪ್ಪ ಇಲ್ಲಿ, ಬರೋ ಗಂಟ ರಾತ್ರಿ ಬರೋ ಗಂಟ ಒಂದು ಮಾತು ಬೈ ಬೈ ಅಂತ. ಇಲ್ಲಿ ಬಂದಮೇಲೆ ಭಾರಿ ದಬ್ಬಾಳಿಕೆ ಮಾಡ್ತಾನೆ ಮಲಯಾಳಮ್ಮರ ಮೇಲೆ. ಅವ್ರ ಮೇಲೆ ಏನು ಅಷ್ಟೊಂದು ಇದಿಲ್ಲ ಬಿಡಿ, ನಮ್ಮ ಡ್ರೈವರ್ಗಳು ಅಂತ ಭಾರಿ ರೆಸ್ಪೆಕ್ಟ್ ಕೊಡ್ತಿದ್ದೋ ಒಳ್ಳೆ ಜನ ಅಂತವ. ಈ ಥರ ಜನಗಳು ಅಂತ ಗೊತ್ತಿರಲಿಲ್ಲ. ಇಲ್ಲಿಗೆ ಬಂದಮೇಲೆ ಭಾರಿ ಗಲಾಟೆ ಮಾಡ್ಬಿಟ್ಟ, ಭಾರಿ ಬೇಜಾರಾಗ್ಬಿಡ್ತು. ಬೆಳ್ ಬೆಳಗ್ಗೆಲೆ ನಾನ್ ಸ್ಟಾಪ್ ಅಲ್ಲಿಂದ ಗಾಡಿ ಹೊಡ್ಕೊ ಬಂದಿದ್ದೀವಿ. ಒಂದು ಬೆಲೆ ಬೇಡವಾ ಅದಕ್ಕಾದ್ರೂ ಒಲಿ, ಹಾಂ ಬೆಲೆ ಬೇಡವಾ? ಎಂತೆಂಥ ಜನ ಇರ್ತಾರ ಮಾರಾಯ, ಥು ಸಿಕ್ಕಾಪಟ್ಟೆ ಬೇಜಾರಾಗ್ತೈತೆ. ನೋಡಿ ಗಾಡಿ ಎಲ್ಲೈತೆ ಅಂತ.
ಬರೋದು ಬಂದ್ಬಿಟ್ಟಿದ್ವಿ. ಏನು ನಮ್ಮ ಮಣ್ಪಾಡು ಏನು ಮಾಡೋಂಗಿಲ್ಲ ಅಂದ್ಬಿಟ್ಟು ಗಾಡಿನ ರಿವರ್ಸ್ ಹೊಡೆದು ನಿಲ್ಸಿದ್ದೀನಿ. ಇಲ್ಲಿಂದ ಈಗ ಖಾಲಿ ಮಾಡ್ಕೊಬಿಟ್ಟು ಇನ್ನೊಂದು ಪಾಯಿಂಟಿಗೆ ಹೋಗ್ಬೇಕಂತೆ. ಅದೊಂದು ಪಾಯಿಂಟ್ ಖಾಲಿ ಮಾಡ್ಕೊಬಿಟ್ಟು ಇವನಿಗೆ ದೊಡ್ಡ ಕೈ ಮುಗಿದ್ಬಿಡ್ತೀನಿ ಅತ್ತೆ. ಇದು ಇಸ್ಕೊಂಡು ಬಿಲ್ ಇಸ್ಕೊಂಡು ಹೋಗೋಣ ಬನ್ನಿ. ಒಂದು ಪಾಯಿಂಟ್ ಖಾಲಿ ಮಾಡ್ಕೊಂಡು ಇನ್ನೊಂದು ಪಾಯಿಂಟಿಗೆ ಬಂದಿದ್ದೀವಿ. ಇವು ಚಿಕ್ಕವು ಇದ್ವಲ್ಲ, ಐದು ಸಾವಿರ ಇದ್ದಾವೆ ಸಣ್ಣ ಪೀಸು. ಐದು ಸಾವಿರ ಪೀಸ್ ಖಾಲಿ ಮಾಡ್ಕೊತಾರೆ. ಖಾಲಿ ಮಾಡ್ಕೊಂಡ್ಮೇಲೆ ಇನ್ನೊಂದು ಪಾಯಿಂಟಿಗೆ ಹೋಗ್ಬೇಕು, ಅದು ಲಾಸ್ಟ್ ಪಾಯಿಂಟು. ಅಲ್ಲಿ ಖಾಲಿ ಮಾಡ್ತಾರೆ, ಅಲ್ಲಿಗೆ ಹೋಗೋಣ. ಖಾಲಿ ಮಾಡಲಿ ಈಗ. ಇಲ್ಲಿ ಟಿಫನ್ ಸಿಗಲ್ಲ, ಅದೇ ಒಂದು ಇದಾಗ್ಬಿಟ್ಟೈತೆ. ಗಾಡೀಲಿ ಅಡುಗೆ ಮಾಡಿಲ್ಲ, ರಾತ್ರಿ ನಿದ್ದೆ ಆಗಟ್ಬಿಟ್ಟು ಹಂಗೆ ಮಲಗ್ಬಿಟ್ಟಿದ್ದು ಅಂದ್ಬಿಟ್ಟು ಇದು ಮಾಡಿದ್ದೀವಿ. ಇವಾಗ ಟಿಫನ್ ಟಿಫನ್ ಮಾಡ್ಕೊಬಿಟ್ಟು ಗಾಡಿ ರೆಡಿ ಮಾಡ್ಕೊ. ಕ್ಯಾವ ಖಾನ ಖಾನೆ ಈಗ ಖಾಲಿ ಮಾಡ್ಕೊಬಿಟ್ಟು ಇಲ್ಲಿಂದ ಹೋಗೋಣ ಬನ್ನಿ. ಇನ್ನೊಂದು ಪಾಯಿಂಟಿಗೆ ಹೋಗಿ ಲಾಸ್ಟ್ ಪಾಯಿಂಟ್ ಖಾಲಿ ಮಾಡ್ಕೊಂಡು ಬಾಡಿಗೆ ಗಿಡಿಗೆ ತಗೊಂಡು ಹೋಗೋಣ. ಬಂದಿದ್ದೀವಿ, ಇಲ್ಲಿ ನಿಲ್ಲಿಸ್ಬೇಕು ಗಾಡಿನ. ಇದೇ ಕ್ರಾಸು ನೋಡಿ, ಗಾಡಿ ನಿಲ್ಸಕ್ಕೆ ಜಾಗನೇ ಇಲ್ಲ ಇಲ್ಲಿ. ಈ ಕ್ರಾಸಲ್ಲಿ ಗಾಡಿ ಪಾಸ್ ಆಗ್ಬೇಕು, ಬಸ್ನವ್ರು ಸಿಕ್ಕಾಪಟ್ಟೆ ಬರ್ತಾರೆ ಇಲ್ಲಿ. ನಮ್ಮ ಗಾಡಿ ಇಲ್ಲೇ ಸೈಡ್ಗೆ ಹಾಕಿದ್ದೀನಿ, ಇಲ್ಲಿಗೆ ಹಾಕ್ಬೇಕು ಗಾಡಿನ. ಭಾರಿ ಹಿಂಸೆ ಆಗ್ತೈತೆ. ಏನಪ್ಪ ನಿಮ್ಮ ಪಾಲ್ಟಿನೇ ಸರಿ ಇಲ್ಲಪ್ಪ, ಅದಾಗೆ ಬೇಜಾರಾಗೋಗ್ಬಿಡ್ತು ಬಂದ್ಬಿಟ್ಟು ನನಗೆ ಪಾಲ್ಟಿ ನೋಡ್ಬಿಟ್ಟು. ಯಾವ್ದ್ಯಾವ್ದೋ ಮನೆ ಹತ್ರಕ್ಕೆಲ್ಲ ಕಿತ್ತಾಕ್ಸ್ತಾನೆ, ಸಣ್ಣ ಗಾಡಿ ತಗೊಬಂದು ಕಿತ್ತಾಕಿಸ್ಕೋಬೇಕು. ನಮ್ಮ ಗಾಡಿ ತಂದು ನಿಲ್ಸ್ಕೊಬಿಟ್ಟು ರೋಡಲ್ಲಿ ಯಾವನಾರು ನಿಲ್ಲಿಸ್ತಾನ? ಯಾವನಾರ ಬುದ್ಧಿವಂತ ಆದಾನೋ ಒಬ್ಬ ಪಾಲ್ಟಿ ಒಂದು ಮೈಂಡ್ ಸೆಟ್ ಇರಬೇಕು, ದೊಡ್ಡ ಗಾಡಿ ಕಟ್ಟಾಗಲ್ಲ ಅಂತವ. ನೋಡಿ ಇದು ಕ್ರಾಸು, ಫುಲ್ ಕ್ರಾಸ್ ಇದು. ಈಗ ಆ ಕಡೆಯಿಂದ ಆಪೋಸಿಟು ಗಾಡಿ ಬರ್ತವೆ, ಈ ಕಡೆಯಿಂದ ಮೇಲ್ಗಡೆಯಿಂದಲೂ ಗಾಡಿ ಬರ್ತವೆ. ಇಲ್ಲಿ ಗಾಡಿ ನಿಲ್ಸಿದ್ರೆ ನನ್ನ ಗಾಡಿ ನಿಲ್ಸಿದ್ರೆ ಇಲ್ಲಿ ಗಾಡಿ ಪಾಸ್ ಆಗಲ್ಲ, ಫುಲ್ ಜಾಮ್ ಆಯ್ತದೆ. ಆಮೇಲೆ ಇಲ್ಲಿ ಜಗಳಕ್ಕೆ ಬರ್ತಾರೆ, ಆಗ ಏನಪ್ಪ ಮಾಡೋದು ನಾವು? ಹಾಂ, ಈ ಥರ ಹಿಂಸೆ ಕೊಡ್ತಾವನೆ ಬೆಳಿಗ್ಗೆಯಿಂದ ನಮಗೆ. ಏನೋ ಮಾಡ್ತಾನೋ ಏನು ಬಿಡ್ತಾನೋ ಒಂದು ಗೊತ್ತಾಯ್ತದೆ, ಬೇಜಾರಾಗೋಗ್ಬಿಟ್ಟೈತೆ ನಮಗೆ ಅಂತ ಗೊತ್ತಾಯ್ತು. ಯಾಕಾರ ಬಂದ್ಬಿಟ್ಟು ಅನಿಸ್ಬಿಟ್ಟೈತೆ ಟ್ರಿಪ್ ಇಲ್ಲಿಗೆ ಇವನ ಹತ್ರಕ್ಕೆ. ಸಿಕ್ಕಾಪಟ್ಟೆ ಬೇಜಾರಾಗೋಗ್ಬಿಡ್ತು ಬಿಡೋ ಗುರತೆ. ಇನ್ನು ನಮ್ಮ ಮನೆ ಬರನೇ ಸರಿ ಇಲ್ಲ. ಬಟ್ ನೋಡೋಣ ಇಲ್ಲಿಂದ ಎಷ್ಟೊತ್ತಿಗೆ ಏನು ಮಾಡ್ತಾರೆ ಡಿಸೈಡ್ ಮಾಡ್ತಾರೆ ನೋಡ್ಬಿಟ್ಟು ಹೋಗೋಕಾಯ್ತದೆ. ಬಟ್ ನೋಡಿ ಹೆಂಗೆ ಬರ್ತಾರೆ, ಕಾರ್ನರ್ ಅಂತೂ ರಾಯಕ್ಕೆ ಬರೋಂಗೆ ಬರ್ತಾನ ಬರ್ತದೆ ಗಾಡಿ ಎಳ್ಕೊಂಡು ತಲೆ ಕೆಟ್ಟೋಯ್ತದೆ. ಅಲ್ಲಿ ಗುರು ಗಾಡಿ ಖಾಲಿ ಹಾಕಿ ಬಂದೈತೆ, ಇನ್ನೊಂದು ಹಟ್ಟಿ ಐತೆ, ನೋಡ್ತಾ ಇರ್ಬೋದು. ಇವಾಗ ಸದ್ಯಕ್ಕೆ ಖಾಲಿ ಮಾಡಿಕೊಂಡು ನಾವು ಮಂಗ್ಳೂರ್ಗೆ ಹೋಗ್ಬೇಕು. ಬಾಡಿಗೆ ಕೊಡೋಕೆ ಇನ್ನೂ ಪಾಲ್ಟಿ ಬಂದಿಲ್ಲ, ಎಷ್ಟೊತ್ತಿಗೆ ಕೊಡ್ತಾರೆ ಏನೋ ಎತ್ತ ಅನ್ನೋದು ಗೊತ್ತಿಲ್ಲ. ಬಟ್ ಏನಪ್ಪ ಅಂದರೆ ಬಂದಮೇಲೆ ಬಾಡಿಗೆ ಕಲೆಕ್ಟ್ ಮಾಡ್ಕೊಂಡು ಮತ್ತು ಗಾಡಿ ಎಲ್ಲ ಪೂರ್ತಿ ಕಲ್ಲನ್ನ ನೀಟಾಗಿ ಕ್ಲೀನ್ ಮಾಡ್ಕೊಂಡು ಹೋಗೋಣ. ಸದ್ಯಕ್ಕೆ ವೀಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಯಾರ್ಯಾರು ನನ್ನ ಹೊಸ ನನ್ನ ಯೂಟ್ಯೂಬ್ ಚಾನಲ್ ನೋಡ್ತೀರೆಲ್ಲ ಸಪ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನನ್ನ ಇನ್ಸ್ಟಾಗ್ರಾಮ್ ಅಕೌಂಟ್ನು ಫಾಲೋ ಮಾಡ್ಕೊಳ್ಳಿ ಫ್ರೆಂಡ್ಸ್. ಇದೇ ಥರ ಸಪೋರ್ಟ್ ಮಾಡ್ತಾರೆ. ಓಕೆ ಫ್ರೆಂಡ್ಸ್, ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ಬಾಯ್.